ಹಾಯ್ ನಮಸ್ಕಾರ ಸ್ನೇಹಿತರೆ, ನಾನು ತೇಜು.
ಹಾಯ್ ನಮಸ್ತೆ, ನಾನು ಆದಿತ್ಯ ಶೆಟ್ಟಿ.
ಸ್ನೇಹಿತರೆ, ಸುಳ್ಳು ಯಾವತ್ತೂ ಸತ್ಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಹಾಗಂತ ಸತ್ಯ ಯಾವತ್ತು ಸುಳ್ಳಾಗಕ್ಕೂ ಸಾಧ್ಯ ಇಲ್ಲ.
ಹೌದಾ?
ಹೌದು.
ಹೌದು ಸ್ನೇಹಿತರೆ, ಈ ವಿಚಾರಗಳು ನಾವಿವತ್ತು ಮಾತಾಡ್ತಿರುವಂತಹ ವಿಚಾರಗಳು ನಿಮ್ಮ ಸುತ್ತಮುತ್ತಲಿನಲ್ಲಿ ಕೂಡ ನಡೆದಿರ್ಬೋದು, ನೀವು ಕೂಡ ಕೇಳಿರ್ಬೋದು. ಹಾಗಾದ್ರೆ ಆ ವಿಚಾರ
ಮಾತಾಡೋದ ಬನ್ನಿ.
ಓಕೆ ಎಸ್ ಅದಿತ್ತು. ಆಕ್ಚುಲಿ ನಾವು ಇವಾಗ ಹೇಳುವಾಗ ಸ್ವಲ್ಪ ಸೀರಿಯಸ್ ಅಲ್ಲಿ ಹೇಳಿದ್ವಿ. ಆಕ್ಚುಲಿ ಇವತ್ತಿನ ಟಾಪಿಕ್ ಯಾವುದು?
ದೆವ್ವ.
ದೆವ್ವನ?
ದೆವ್ವ.
ಅಂದ್ರೆ ದೆವ್ವ ಅಂತ ಹೇಳಿದ್ರೆ ಈಗ ರಾತ್ರಿ ಹೊತ್ತಲ್ಲಿ ಕೆಲವರಿಗೆ ಏನೊಂದು ಕಾಣುವುದು, ಅಥವಾ ಬೈಕಲ್ಲಿ ಹೋದಾಗ ಕಾಣುವುದು, ಅಥವಾ ಇದು ನಾನು ಕೂಡ ಕೇಳಿದ್ದೆ, ಬಟ್ ನಾನು ಇದುವರೆಗೆ ನೋಡಿಲ್ಲ. ಅಂದ್ರೆ ರಾತ್ರಿ ಈಗ ನಮ್ಮ ಊರಿನ ಪಕ್ಕದ ಊರಿನಲ್ಲಿ ರಾತ್ರಿ ಬರುವಾಗ ಒಂದು 11 ಗಂಟೆ ಆಗುವಾಗ ಕೆಲವರಿಗೆ ರೋಡಿನಲ್ಲಿ ಹೋಗುವಾಗ ಕಾಣುದಂತೆ. ಅಂದ್ರೆ ಏನೋ ಯಾರೋ ಒಬ್ರು ಹೋದಾಗೆ ಕಾಣುದು, ಅಥವಾ ಯಾರೋ ಒಬ್ರು ವೈಟ್ ಇದು ಏನು ಡ್ರೆಸ್ ಹಾಕೊಂಡು ಹೋಗುದು. ಕೆಲವು ಜನಕ್ಕೆ ಕಂಡಿದೆ, ಕೆಲವರು ಬೈಕ್ ನಿಲ್ಲಿಸಿ ಕೂಡ ಕೇಳಿದಾರಂತೆ. ಇನ್ನು ಕೆಲವರಿಗೆ ಏನು ಗಾಡಿಯಲ್ಲಿ ಹೋಗುವಾಗ, ಓಮ್ನಿಯಲ್ಲಿ ಹೋಗುವಾಗ. ಇತ್ತೀಚೆಗೆ ನಮ್ಮ ಒಂದು ವಾಟ್ಸಪ್ ಗ್ರೂಪ್ನಲ್ಲಿ ಕೂಡ ಚರ್ಚೆ ಆಯ್ತು, ನಮಗೆ ಕಂಡಿದೆ, ನಿಮ್ಗೆ ಏನಾದ್ರು ಖಂಡಿತ ಅಂತ. ಅಂದ್ರೆ ನೈಟ್ ಕಂಡವರು ಬೆಳಿಗ್ಗೆ ಅದನ್ನ ಇಡೀ ಪಬ್ಲಿಷ್ ಮಾಡಿದ್ರು. ನಾನು ಕೂಡ ತುಂಬಾ ಏನು ಹೌದಾ ಅಲ್ವಾ ಏನು ಅಂತ ಈ ತರದೆಲ್ಲ ನಮಗೆಲ್ಲ ಅದರ ಅನುಭವ ಆಗಿಲ್ಲಲ್ಲ, ಹಾಗಾಗಿ ನಾನು ಕೂಡ ಇದನ್ನು ಅಲ್ಲ ಆಗಿರ್ಬೋದು ಅಥವಾ ಇರ್ಬೋದು ಏನೋ, ನಮಗೇನು ಅನುಭವ ಆಗಿಲ್ಲ ಅಂತೇಳಿ ನಾನೇನ್ ಮಾಡಿದೆ, ಒಂದ್ ದಿವಸ ನೈಟ್ ಇಲ್ಲಿಂದ ಇಲ್ಲಿ ನಾನು ವರ್ಕ್ ಮುಗಿಸಿ ಮನೆಗೆ ಹೊರಡುವಾಗ ನೈಟ್ ಅದೇ ರೂಟಲ್ಲಿ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದೆ. ಅದೇ ರೂಟಲ್ಲಿ ನಾನು ಬೈಕಲ್ಲಿ ಹೋದೆ, ಒಬ್ಬನೇ ಹೋದೆ. ಅಲ್ಲಿ ಎತ್ತುವಾಗ ಸಾಧಾರಣ 12 ಗಂಟೆ 1 ಗಂಟೆ ಎಲ್ಲ ಆಗ್ತದೆ. ಅದೇ ರಾತ್ರಿ 1 ಗಂಟೆ ಎಲ್ಲ ಆಗ್ತದೆ. ಬಟ್ ನಾನು ಅಂದ್ಕೊಂಡೇ ಹೋಗಿದ್ದೆ, ಏನಾದ್ರೂ ಕಾಣ್ಬೋದು, ಈ ತರದ ಏನಾದ್ರೂ ಸಿಗ್ಬೋದಾ ಏನೋ ಅದು ಅನುಭವ ಆಗ್ಲಿ ಅಂತ. ಮನೆಗೆ ಎತ್ತ ನಂತರ ನನಗೆ ಆ ತಾಯಿ ಎಲ್ಲ ಬೈದ್ರು, ಅಂದ್ರೆ ಆ ತರದೆಲ್ಲ ಏನು ಧೈರ್ಯ ಮಾಡ್ಕೊಂಡು ಬರುವುದು ಯಾಕೆ ಏನು ಅಂತ. ಬಟ್ ನನಗೆ ಆಕ್ಚುಲಿ ಆ ತರದ ಅನುಭವ ಕೂಡ ಆಗಿಲ್ಲ. ಬಟ್ ಆಕ್ಚುಲಿ ಇವತ್ತು ಆದಿತ್ಯಗೆ ಆ ತರದ ಇವತ್ತಲ್ಲ ಸುಮಾರು ಅನುಭವಗಳು ಆಗಿದೆ ಅಂತ ಹೇಳ್ತಿದ್ರು. ನಮಗೂ ಕೂಡ ಹೇಳ್ತಿದ್ರು, ನಮ್ಮ ಅಣ್ಣನವರು ಹೇಳ್ತಿದ್ರು, ಅವರು ಏನು ಶಿವರಾತ್ರಿ ದಿವಸ ಏನೋ ಶಿವರಾತ್ರಿ ದಿವಸ ನೈಟ್ ಏನೋ ಹೋಗುವಾಗ ಅವರಿಗೆ ಕಂಡಿದೆ ಅಂತ ಹೇಳಿದ್ರು. ಏನು ವೈಟ್ ಡ್ರೆಸ್ ಹಾಕೊಂಡು ಬರೋದು. ನಾನು ಕೂಡ ನಂಬಲಿಲ್ಲ, ಇನ್ನು ನಮ್ಮ ಹತ್ರ ಸುಳ್ಳು ಹೇಳಿರ್ಬೋದು, ಅಣ್ಣನವರೆಲ್ಲ ಹೇಳಿರ್ಬೋದು ಅಂತ. ಬಟ್ ಇಬ್ಬರಿಗೆ ನಿಜವಾಗಿ ಕಂಡಿದೆ ಅಂತೆ. ನಾನು ಇತ್ತೀಚೆಗೆ ಕೇಳುವಾಗ ನಿಜವಾಗಿ ಕಂಡಿದೆ. ಅವತ್ತಿನ ನಾನು ಕೂಡ ಅದನ್ನ ಆ ತರ ಏನೋ ಒಂದು ಕಾಣ್ತದೆ ಅಂತ ಹೇಳುವಂಥದ್ದು ನಾನು ಕೂಡ ನಂಬ್ತೇನೆ ಅಂತ ಹೇಳುವಂಥದ್ದು ಅವ್ರು ಕೂಡ ಹೇಳಿದ್ರು. ಈಗ ನಿಮಗೂ ಕೂಡ ಕಂಡಿದೆ ಅಂತ ಹೇಳ್ತಾ ಇದ್ರು. ಅಂದ್ರೆ ನೈಟ್ ಅಲ್ಲಿ ಭೂತ ಕಾಣುವುದು ಅಂತ. ಭೂತ ಅಂತ ಹೇಳಿದ್ರೆ ನಮ್ಮ ಈ ಕಡೆ ತುಳುನಾಡು ಈ ಕಡೆದ ದೈವ ಆ ತರ ಅಲ್ಲ, ಬೇರೆ ಏನೋ ಕಾಣೋದು.
ಹೌದು, ಇದು ಇಲ್ಲಿ ಬರೋ ಭೂತ ಅಲ್ಲ, ಇದು ದೈವ. ಅಲ್ಲಿ ಇರೋದು ಭೂತ.
ಭೂತ ಅಂತ.
ಭೂತ.
ಓಕೆ.
ಸೊ ಅದು ಇವಾಗ ನಾವು ಪಾಸಿಟಿವ್ ಅಂತ ಇದೆ, ಸೊ ನಾವು ದೇವ್ರನ್ನ ನಂಬ್ತೀವಿ.
ಓಕೆ.
ಹಾಗೆ ನೆಗೆಟಿವ್ ಕೂಡ ಇರುತ್ತೆ, ಕೂಡ ಇರುತ್ತೆ.
ನೆಗೆಟಿವ್
ಸೊ ಎಷ್ಟು ಪಾಸಿಟಿವ್ ಇರುತ್ತೆ ಅಷ್ಟು ನೆಗೆಟಿವ್ ಕೂಡ ಇರುತ್ತೆ. ಸೊ ಅದನ್ನ ನಾವು ಯಾವ ತರ ತಗೋತೀವಿ ಅದು ನಮ್ಮ ಮೇಲೆ ಡಿಪೆಂಡ್. ಸೊ ಒಬ್ಬೊಬ್ರಿಗೆ ಕಾಣಿಸುತ್ತೆ, ಒಬ್ಬೊಬ್ರಿಗೆ ಕಾಣಿಸಲ್ಲ, ಒಬ್ಬೊಬ್ರಿಗೆ ಅನುಭವ ಆಗಿರುತ್ತೆ, ಒಬ್ಬೊಬ್ರಿಗೆ ಅನುಭವ ಆಗಿರಲ್ಲ. ಜಾಸ್ತಿ ಜನ ಅದನ್ನ ನಂಬಕ್ ಹೋಗಲ್ಲ, ಏ ಇರ್ತದ ಆ ತರ, ನಾನ್ ನೋಡಿಲ್ಲ. ಒಂದ್ ಸ್ವಲ್ಪ ಸ್ವಲ್ಪ ಜನ ಅನುಭವ ಆಗಿ ಅವ್ರಿಗೆ ಒಂದು ಪ್ರಪಂಚದಿಂದ ಆಚೆ ಬರಕ್ಕೂ ಆಗ್ತಾ ಇರಲ್ಲ.
ಆ ತರನು ಇರುತ್ತೆ.
ಹಾಗೂ ಇರುತ್ತಾ? ಓಕೆ ಓಕೆ
ಸೊ ಅವರು ಅದನ್ನ ಅವ್ರ ಮನ್ಸನ್ನ ಯಾವ ತರ ತಗೋತಾರೆ ಅಂದ್ರೆ ಅವರ ಬಾಡಿ, ಅವರ ದೇಹ, ಅವರ ಮನ್ಸು ಯಾವ ತರ ಅದಕ್ಕೆ ರೆಸ್ಪಾನ್ಸ್ ಮಾಡುತ್ತೆ ಅದ್ರ ಮೇಲೆ ಅದು ಡಿಪೆಂಡ್.
ಓಕೆ ಹಾ, ಎಲ್ಲಾ ವಿಚಾರ ಕೂಡ ಹಾಗೆ ಅಲ್ವಾ? ಈಗ ನಾವು ನಾರ್ಮಲ್ ಆಗಿ ದೇವರನ್ನು ನಂಬಿದ್ರೆ ಎಷ್ಟು ನಾವು ಭಕ್ತಿಯಿಂದ ಇರ್ತೇವೆ, ನಿಜ ಹೌದು ದೇವರಿದ್ದಾರೆ ಅಂತ ಹೇಳ್ಕೊಂಡು ನಂಬ್ತೇವೆ.
ನಾವು ಭಕ್ತಿಯಿಂದ ಹೇಳ್ತೀವಿ, ಹೌದು.
ಬಟ್ ಕೆಲವರೆಲ್ಲ ದೇವರೇ ಇಲ್ಲ, ಆದ್ರೆ ನಮ್ಗೆ ಭಕ್ತಿ ಉಂಟು ನಂಬ್ತೇವೆ, ಆ ಒಂದು ಇದನ್ನು ನಂಬ್ತೇವೆ, ಆ ತರ ಇರುತ್ತೆ. ಇದು ಕೂಡ ಹಾಗೆ ಇರ್ಬೋದು. ನಾವು ಓವರ್ ಆಗಿ ಜಾಸ್ತಿ ಆಗಿ ಅದನ್ನ ಯೋಚನೆ ಮಾಡಿದ್ರೆ ಅಥವಾ ಥಿಂಕ್ ಮಾಡಿದ್ರೆ ಹಾಗೂ ಕೂಡ ಇರ್ಬೋದಲ್ಲ?
ಹೌದು.
ಓಕೆ.
ಅದು ನಮ್ಮ ಇಮ್ಯಾಜಿನೇಷನ್ ಬಿಟ್ಟಿದ್ದು, ನಾವು ಯಾವ ತರ ಅದನ್ನ ಯೋಚನೆ ಮಾಡ್ತೀವಿ.
ಹ್ಮ್
ಸೊ ನಾವು ಕೂತಿದ್ದ ಜಾಗದಲ್ಲೆಲ್ಲ ಅಲ್ಲೇನೋ ಕಾಣಿಸ್ತಲ್ಲ ನನಗೆ, ಅಲ್ಲೇನೋ ಕಾಣುತ್ತಲ್ಲ ನನಗೆ, ಆ ತರ ನಾವು ಕೂತ್ಕೊಂಡು ಯೋಚನೆ ಮಾಡಿದ್ರೆ ಅದು ನಮ್ಗೆ ಜಾಸ್ತಿ ತಲೆ ಅದೇ ಕೂತಿರುತ್ತೆ.
ಹ್ಮ್ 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 ಹ್ಮ್
ಮತ್ತೆ ಅದ್ರ ಬಗ್ಗೆನೇ ಜಾಸ್ತಿ ಯೋಚನೆ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ.
ಓಕೆ.
ಸೊ ನಾವು ಆತರ ಯೋಚನೆ ಮಾಡಕ್ ಹೋಗ್ಬಾರ್ದು. ಕಾಣಿಸುತ್ತೆ, ಅದು ನಮ್ಗೆ ಗೊತ್ತಿಲ್ಲದೆ ಕಾಣಿಸುತ್ತೆ, ಅದು ಯಾವತ್ತು ಆಗುತ್ತೆ ಅಂತ ಆಗಲ್ಲ, ಗೊತ್ತಿಲ್ಲದೆ ಆಗುತ್ತೆ.
ಹ್ಮ್ ಹಾ, ಹಾಗಿರುತ್ತೆ. ಓಕೆ. ಹಾ, ಓಕೆ ಓಕೆ.
ಸೊ ಆ ತರ ಇರ್ಬೇಕಾದ್ರೆ ನನ್ಗೂ ಆ ತರ ಒಂದಾಗಿದೆ.
ಹ್ಮ್ ಹೌದು.
ಸೊ ನಾನು <laughs>
ಆಕ್ಚುಲಿ ನಾನು ಇವತ್ತು ಕೇಳ್ಬೇಕು ಅಂತ ಹೇಳಿದ್ರೆ, ಅಂದ್ರೆ ಅದೇ ವಿಚಾರ ನನಗೆ ಅನುಭವ ಆಗಿಲ್ಲ, ನಿಮ್ಗೆ ಆಗಿದೆ.
ಆಗಿದೆ.
ಓಕೆ.
ಹೌದು.
ಹಾ, ಓಕೆ.
ಇವಾಗ ನೀವು ಅನುಭವ ಆಗಿಲ್ಲ ಅಂತ ಹೇಳಿದ್ರೆ ನನಗೆ ಅನುಭವ ಆಗಿದೆ.
ಹ್ಮ್
ಸೊ ಅನುಭವ ಆಗಿದೆ ಯಾವ ತರ ಅಂದ್ರೆ ನಮ್ಗೆ ಅದು ಹಾರ್ಮ್ ಮಾಡಲ್ಲ.
ಹ್ಮ್
ಸೊ ಹಾರ್ಮ್ ಮಾಡುತ್ತೋ ಗೊತ್ತಿಲ್ಲ ನನಗೆ. ಸೊ ನನ್ಗಾಗಿದ್ದ ಅನುಭವದಲ್ಲಿ ಯಾವ್ದು ಕೂಡ ಹಾರ್ಮ್ ಆಗಿಲ್ಲ.
ಹ್ಮ್ ಹಾ, ತೊಂದರೆಗಳು ಏನೂ ಆಗಿಲ್ಲ.
ಸೊ ಒಂದು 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 ಘಟನೆ ನನಗೆ ಆ ತರ ಫೀಲ್ ಆಗಿದೆ ಅಷ್ಟೇ.
ಹಾ ಹಾ, ಅಂದ್ರೆ ಈಗ ಆಗಿದೆ ಅಂತ ಹೇಳಿದ್ರೆ ಅಂದ್ರೆ ಯಾವ ರೀತಿ, ಯಾವ ಟೈಮಲ್ಲಿ, ಹೇಗೆ ಅಂತ?
ಸೊ ನಾನು ಒನ್ ಟೈಮಲ್ಲಿ ಹಿಂಗೆ ನನ್ನ ಮನೆಯಲ್ಲಿದ್ದೆ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮ ಮನೇಲಿ ನಾನು ಮಲಗಿದ್ದೆ. ಸೊ ಮಲಗಿದ್ದಾಗ ಅದು ಸುಮಾರು ಮಧ್ಯಾಹ್ನ ಟೈಮ್ 1 ಗಂಟೆ, 1 ಗಂಟೆ. ಸೊ ಒಬ್ಬೊಬ್ರು ಹೇಳ್ತಾರೆ 12 ಗಂಟೆ, 12 ಗಂಟೆಯಿಂದ 3 ಗಂಟೆ, ನೈಟ್ 12 ಗಂಟೆಯಿಂದ 3 ಗಂಟೆ, ಈ ಟೈಮಲ್ಲಿ ಜಾಸ್ತಿ ನೆಗೆಟಿವ್ ಪವರ್ಗೆ ಎನರ್ಜಿ ಸಿಕ್ಕುತ್ತೆ ಅಂತ ಒಬ್ಬರು ಕತೆ ಹೇಳ್ತಾರೆ.
ಹ್ಮ್ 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 ಹಾ.
ಸೊ ನಾನು ಅದನ್ನ ನಂಬಿದ್ದೀನಿ. ಏನಕ್ಕಂದ್ರೆ ನನ್ಗೆ ಆಗಿದ್ದ ಅವತ್ತು 1 ಗಂಟೆಗೆ, 1 ಗಂಟೆ ನಾನು ಮಲಗಿದ್ದೀನಿ, ಫುಲ್ ಡೀಪ್ ಸ್ಲೀಪ್ ಅಲ್ಲಿ ಇದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಸೊ ನನಗೆ ನಾನು ನಂಗೆ ಮಲಗಿರೋದು ನನಗೆ ಗೊತ್ತು.
ಹ್ಮ್
ಸೊ ಮಲಗಿದ್ದೀನಿ, ಮಲಗಿ ನನಗೆ ಏನೋ ನನ್ನ ಪ್ರೆಸ್ ಮಾಡಿರೋ ತರ ಫೀಲ್ ಆಗ್ತಿದೆ. ನನ್ನ ಏನೋ ನನ್ನ ಇಟ್ಕೊಂಡಿದೆ, ನನ್ನ ಬಾಡಿನ ನನ್ನ ಬಿಡ್ಸಕ್ ಆಗ್ತಿಲ್ಲ ನನ್ನ ಬಾಡಿನ.
ಓಕೆ. ಹ್ಮ್ ಹ್ಮ್
ಸೊ ನನ್ನ ಗಟ್ಟಿ ಇಟ್ಕೊಂಡಿದೆ ಅಂತ ನನಗೆ ಫೀಲ್ ಆಗಿದೆ.
ಹಾ ಹಾ. ಓಕೆ.
ಸೊ ನಾನೇನ್ ಮಾಡಿದೆ, ನನ್ಗೆ ಎಚ್ಚರ ಆಯ್ತು.
ಹ್ಮ್
ಸೊ ನಾವು ಅಲ್ಲೂ ಒಂದು ಇಲ್ಯೂಷನ್ ಆಗುತ್ತೆ ನಮ್ಗೆ. ಸೊ ನಾವು ಎದೊಳ್ತೀವಿ, ಎದೊಳ್ ತಕ್ಷಣ ನಮ್ಗೆ ನಮ್ ವಾಯ್ಸ್ ನಮ್ಗೆ ಕೇಳಿಸ್ತಾ ಇರುತ್ತೆ, ಎಕೋ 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 ಆಗ್ತಾ ಇರುತ್ತೆ ನಮ್ಗೆ.
ಹ್ಮ್ ಹ್ಮ್ ಹೌದಾ? ಹೌದಾ?
ಸೊ ನಾವು ಎಷ್ಟೇ ಜೋರಾಗಿ ಕೇಳಿಸ್ತಾ ಇದ್ರು ಅಕ್ಕಪಕ್ಕ ಯಾರು ಇಲ್ಲ, ಯಾರು ಇಲ್ಲ, ಯಾರು ಇಲ್ಲ ಅಂತ ನಮ್ಗೆ ಫೀಲ್ ಆಗ್ತಾ ಇರುತ್ತೆ.
ಹಾ ಹಾ. ಹ್ಮ್ ಅಕ್ಕಪಕ್ಕದವ್ರು ಯಾರು ಕೇಳಿಸಲ್ವಾ? ಹಾ ಹಾ,
ಸೊ ಯಾರಾದ್ರೂ ಇದ್ರು ನಮ್ಗೆ ಇಲ್ಲ ಅಂತ ಫೀಲ್ ಆಗ್ತಾ ಇರುತ್ತೆ ಇದ್ರುವೆ.
ಹತ್ತಿರದಿದ್ದರು. ಓಕೆ.
ಸೊ ನನ್ಗೆ ಅದು ನಾನು ನಿಮ್ಗೆ ಮಲ್ಗಿ ಕಂಡ್ಬಿಟ್ಟಿದ್ದೀನಿ.
ಹ್ಮ್
ಸೊ ನನ್ಗೆ ಒಂದು ಬ್ಲ್ಯಾಕ್ ತರ ಶ್ಯಾಡೋ ಮೇಲ್ಗಡೆಯಿಂದ ನನ್ನ ನೋಡಿರೋ ತರ ಫೀಲ್ ಆಯ್ತು.
ಓಕೆ.
ಸೊ ಅದ್ ನನಗೆ ಅದು ಕನ್ಸಲಾಗಿದ್ದೋ ಇಲ್ಲ ನಾನು ನಿಜ ಪ್ರಪಂಚದಿಂದ ಆಚೆ ಬಂದು
ಈಗ ಆ ತರದ ಮೂಮೆಂಟ್ ನೀವು ಈಗ ಎದ್ದು ನೋಡುವಾಗ ನಿಮ್ಮ ಹತ್ತಿರದವ್ರು ಯಾರು ಇರ್ಲಿಲ್ವಾ?
ಇಲ್ಲ, ನನ್ನ ಮನೇಲಿ ಯಾರು ಇರ್ಲಿಲ್ಲ. ಸೊ ನಮ್ಮ ಅಮ್ಮನೂ ಕೆಲ್ಸಕ್ಕೆ ಹೋಗಿದ್ರು.
ಅಂದ್ರೆ ಈ ತರದಗಳು ಆಗುದು ಯಾರು ಇಲ್ಲದಿರುವಾಗ್ಲೇ ಆಗುದಾ?
ಆ ತರ ನೀವು ಅನ್ಕೋಬಾರ್ದು.
ಹಾ.
ಸೊ ಅದು ಯಾವಾಗ ಆಗ್ಬೋದು ಅಂತ ಗೊತ್ತಿಲ್ಲ.
ಓಕೆ.
ಒಬ್ರು ಮೈಂಡ್ ವೀಕ್ ಇರುತ್ತೆ. ಇವಾಗ ನನ್ನ ಮೈಂಡ್ ಫುಲ್ ವೀಕ್, ನಾನು ಏನ್ ಒಂದ್ ಚಿಕ್ಕ ಚಿಕ್ಕ ವಿಷಯಗಳನ್ನ ತಗೊಂಡ್ರು ಅದನ್ನ ಮನ್ಸಲ್ಲೇ ತಗೋತೀನಿ, ಕೊರಗ್ತೀನಿ.
ಹ್ಮ್ ಹ್ಮ್
ಸೊ ಅಂತ ಆ ತರದ್ನೆಲ್ಲ ನೆಗೆಟಿವ್ ಪವರ್ಗಳು ಬೇಗ ಎತ್ಕೊಳ್ಳುತ್ತೆ.
ಈಗ ಜಾಸ್ತಿ ನಾವು ಅದನ್ನು ತೆಗೆದುಕೊಂಡಾಗ ಅದು ನಮಗೆ
ಅಂದ್ರೆ ಅಲ್ಲ, ಆ ತರ ಇವಾಗ ಒಂದು ಚಿಕ್ಕ ವಿಷಯಕ್ಕೂ ಅಳೋದು, ಏನಾದ್ರು ಆದ್ರೆ ಅದನ್ನ ಬೇಗ ಮನ್ಸಿಗೆ ತಗೊಳ್ಳೋದು, ತುಂಬಾ ವೀಕ್ ಅಪ್ಸೆಟ್ ಆಗುತ್ತಲ್ಲ, ತುಂಬಾ ವೀಕ್ ಆಗಿರ್ತಾರಲ್ಲ ಅಂತವ್ರಿಗೆಲ್ಲ ಬೇಗ ಅದು ರೀಚ್ ಆಗ್ಬಿಡುತ್ತೆ.
ಹ್ಮ್ ಹಾ ಹ್ಮ್ ಹ್ಮ್
ಸೊ ನೆಗೆಟಿವ್ ಪವರ್ ಬೇಗ ರೀಚ್ ಆಗುತ್ತೆ.
ಓ ಓ
ಸೊ ಪಾಸಿಟಿವ್ ಪವರ್ ಆದ್ರೆ ಆ ತರ ಅಲ್ಲ.
ಹಾ ಹಾ.
ಸೊ ನಾವು ಎಷ್ಟು ನಮ್ಮ ಮೈಂಡ್ ನ ಪಾಸಿಟಿವ್ ಆಗಿ ಇಟ್ಕೋತೀವಿ, ನಾವು ಯಾರೇ ಏನೇ ಮಾತಾಡಿದ್ರು.
ಈಗ ಅದೇ, ಈಗ ನಾನು ಹೆಂಗೆ ಅನ್ಕೊಂಡು ಹೇಳಿದೆ ಅಂತ ಹೇಳಿದ್ರೆ, ಪಾಸಿಟಿವ್ ಪವರ್ ಅಂತ ಹೇಳಿದ್ರೆ, ಈಗ ನಾವು ಒಂದು ಪ್ಲೇಸ್, ಅದೇ ಆ ತರದ ಪ್ಲೇಸಿಗೆ ನಾನೀಗ ನೈಟ್ ಬಂದೆ ಅಂತ ಹೇಳಿದಲ್ಲ, ಅಲ್ಲಿ ಏನಿಲ್ಲ, ಪಾಸಿಟಿವ್ ಏನು ಆಗುದಿಲ್ಲ ಅಂತ ಹೇಳಿ ಪಾಸಿಟಿವ್ ಆಗಿ ಬಂದಾಗ ಆ ತರ ಏನಾಗಲ್ಲ.
ಹೌದು, ಹೌದು, ಏನೋ ಆಗಲ್ಲ.
ಓ
ಸೊ ನೀವು ಅವಾಗ ನಾನು ನನ್ ಮೈಂಡ್ಗೆ ಆಗ ನನ್ಗೆ ಯಾವ ತರ ನಾನು ಯೋಚನೆ ಮಾಡ್ಕೊಂಡ್ ಮಲ್ಗಿಲ್ಲ ಯಾವ್ದೇ ತರ.
ಹ್ಮ್
ಸೊ ನನ್ಗೆ ಅವಾಗ ಅದು ಆಗ್ಬೇಕು ಅಂತ ಇತ್ತೇನೋ ಗೊತ್ತಿಲ್ಲ.
ಓಕೆ
ಸೊ ಆವಾಗ ನಾನು ಮಲ್ಗಿದ್ದೆ, ಮಲ್ಗಿ ನನ್ಗೆ ಫುಲ್ ಬಾಡಿ ಎಲ್ಲ ಇಟ್ಕೊಳಂಗ್ ಆಯ್ತು.
ಹ್ಮ್
ಸೊ ಇಟ್ಕೊಂಡು ನಾನು ಎದ್ದಿ ನೋಡ್ತೀನಿ, ಒಂದ್ ಬ್ಲಾಕ್ ಕಲರ್ ಶ್ಯಾಡೋ ತರ ಏನೋ ಕಾಣಿಸ್ತು.
ಓಕೆ
ಸೊ ಅದ್ ನನ್ ಕನ್ಸಲ್ಲಿ ಕಾಣಿಸಿದ, ರಿಯಲ್ ಆಗಿ ಕಾಣಿಸಿದ ಗೊತ್ತಿಲ್ಲ. ಸೊ ನನ್ ಬಾಡಿನ ಶೇಕ್ ಮಾಡಕ್ ಆಗ್ತಾ ಇಲ್ಲ.
ಓಕೆ
ನನ್ಗೆ ನಾನ್ ಕಿರಿಸ್ತಾ ಇದೀನಿ ನನ್ ಜೋರಾಗಿ, ಬಿಡು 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 ಅಂತ ನನ್ ಬಾಯಲ್ಲಿ ಬರ್ತಾ ಇದೆ.
ಹಾ
ನನ್ಗೆ ಯಾವ ತರ ಅನ್ಸ್ತಾ ಇದೆ, ಆಚೆ ಅದು ಹೋಗ್ತಾ ಇಲ್ಲ, ನನ್ ವಾಯ್ಸೇ ಆಚೆ ಹೋಗ್ತಾ ಇಲ್ಲ, ನಾನು ಒಬ್ನೇ ಒಬ್ನೇ ಇದೀನಿ ಈ ಪ್ರಪಂಚದಲ್ಲಿ, ಬೇರೆ ಯಾರು ಇಲ್ಲ, ಯಾರು ಯಾರು ಬರ್ತಾ ಇಲ್ಲ ಅಂತ.
ಹಾ, ನನಗೆ ಹೆಲ್ಪ್ ಮಾಡೋರೇ ಯಾರು ಬರೋದು.
ಸೊ ಲಾಸ್ಟ್ ನಾನೇನ್ ಮಾಡಿದೆ, ನನ್ನ ಬಾಡಿನೆಲ್ಲ ಫುಲ್ ಟೈಟ್, ಒಳ್ಳೆ ಈ ನೂಲ್ ಕಟ್ಟಿ ನಾವು ಕುತ್ಕೊಬಿಟ್ರೆ ನಮ್ಮನ್ನ ಯಾರು ಬಿಡ್ಸೋಕ್ ಆಗೋದಿಲ್ಲ, ಆ ತರ ಆಗಿದೆ.
ಹಾ
ಸೊ ನಾನು ನನ್ಗೆ ಆಮೇಲೆ ನಾನು ಲಾಸ್ಟ್ ಏನ್ ಮಾಡಿದೆ, ನನ್ಗೆ ಅನ್ಸಿರೋ ದೇವ್ರ ನಾನು ಪ್ರಾರ್ಥನೆ ಮಾಡಕ್ ಸ್ಟಾರ್ಟ್ ಮಾಡಿದೆ. ಸೊ ಒಂಥರ ಪಾಸಿಟಿವ್ ಎನರ್ಜಿ ನಾನು ಹೊರಗಡೆ ಬರೋ ತರ ಫೀಲ್ ಆಯ್ತು ನನಗೆ.
ಓಕೆ
ಸೊ ನನಗೆ ಆಮೇಲೆ ಒಂದು ಕಣ್ಣು ಮುಚ್ಚಿ ಕಣ್ಬಿಟ್ಟೆ. ಸೊ ನಂಗೆ ಏನು ಇಲ್ಲ ಅಂತ ಆಯ್ತು, ಎದ್ದು ಕೂತ್ಕೊಂಡೆ.
ಹ್ಮ್ ಅಲ್ಲ, ಇದು ಈಗ ನೀವು ಈಗ ಹೇಳಿದ್ರಲ್ಲ, ಇದನ್ನ ಏನು ಈ ತರ ನಮ್ಗೆ ಕಾಣುತ್ತಲ್ಲ ಅದಕ್ಕೆ ಅಂತ ಹೇಳಲಿಕ್ಕೆ ಆಗಲ್ಲ, ಬಟ್ ಏನೋ ಒಂದು ಎನರ್ಜಿ, ನೆಗೆಟಿವ್ ಎನರ್ಜಿ ಬರ್ತದೆ.
ಆ ಟೈಮ್ಗೆ ಸಮಾಧಾನ ಆಯ್ತು. ಹ್ಮ್ ಹ್ಮ್ ಅದು ಎನರ್ಜಿ ಏನೋ ಒಂದು ನೆಗೆಟಿವ್ ಎನರ್ಜಿ ಪಾಸ್ ಆಗಿದೆ ಅಲ್ಲಿ.
ಅಲ್ಲ, ಆಕ್ಚುಲಿ ನೀವು ಹೇಳಿದ್ರಲ್ಲ, ಈಗ ನನಗೆ ನೈಟ್ ಕಂಡಿದೆ ಅಂತ.
ಹ್ಮ್
ಈಗ ನಾನು ಹೇಳಿದಲ್ಲ, ನೈಟ್ ಈಗ 11 ಗಂಟೆಯಿಂದ ವೈಟ್ ಕಾಣ್ತದೆ ಅಥವಾ ಏನೋ ಒಂದು ಜನರು ಇದ್ದಾಗೆ ಕಾಣ್ತದೆ, ಈ ತರದ್ದು ಕಾಣ್ತದೆ, ನಮಗೆ ಕಾಣ್ತದೆ, ಬೇರೆ ಕಾಣಲ್ಲ, ಈ ತರ ಎಲ್ಲ ಇರುತ್ತಲ್ಲ.
ಹಾ, ಹೌದು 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 ಹಾ ಹೌದು ಹಾ ಹೌದು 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 ಹ್ಮ್ ಕಾಣಲ್ಲ. ಹಾ ಹೌದು ಹೌದು.
ಇದು ನೀವು ಹೇಳಿದ್ರಲ್ಲ, ಅದು ಯಾವ ರೀತಿ ಅಂತ?
ಅದು ನಾನು ಒಂದ್ಸತಿ ಅದು ಆಗಿದೆ ನನ್ಗೆ ಅನುಭವ. ಅದು ನನ್ಗೆ ಅನುಭವ ಆಗಿ ನಾನು ನೆಕ್ಸ್ಟ್ ಡೇ ಫುಲ್ ಜ್ವರ ತಪ್ಪಿದ್ದೀನಿ.
ಹಾ
ಸೊ ಇದು ಯಾವಾಗ ಆಗಿದೆ ಅಂದ್ರೆ, ನಾನು ನೇಟಿವ್ ಮನೆಯಿಂದ ಬರ್ತಾ ಇದ್ದೆ. ಸೊ ನಾ ಆ ಪ್ಲೇಸ್ ಬಗ್ಗೆ ಮೆನ್ಷನ್ ಮಾಡಕ್ ಹೋಗಲ್ಲ.
ಹ್ಮ್ ಓಕೆ
ನೇಟಿವ್ ಮನೆಯಿಂದ ಬರ್ತಾ ಇದೆ. ಸೊ ನೇಟಿವ್ ಮನೆಯಿಂದ ಬರ್ಬೇಕಾದ್ರೆ ನಮ್ಮ ಮನೆಯಿಂದ ಒಂದ್ ಸ್ವಲ್ಪ ದೂರ, ಒಂದು ಕಿಲೋಮೀಟರ್ ದೂರಕ್ಕೆ ಒಂದು ಜಾಗ ಇದೆ, ಖಾಲಿ ಜಾಗ ಇದೆ. ಸೊ ಆ ಖಾಲಿ ಜಾಗ ರೋಡಲ್ಲಿ ನಾನು ಶಾರ್ಟ್ ಕಟ್ ತಗೊಳ್ಳೋದು, ಮೈನ್ ರೋಡ್ ಅದು. ಸೊ ಶಾರ್ಟ್ ಕಟ್ ತಗೊಳ್ಳೋದು ಅಂದ್ಬಿಟ್ಟು ಆ ಶಾರ್ಟ್ ಕಟ್ ಅಲ್ಲಿ ಬಂದೆ.
ಹ್ಮ್
ಸೊ ಬರ್ಬೇಕಾದ್ರೆ ನನ್ಗೆ ಒಂದ್ ಅಜ್ಜಿ ನನ್ಗೆ ನಿಲ್ಲಿಸ್ತಾ ಇರೋದು.
ಹ್ಮ್ ಹ್ಮ್
ಸೊ ಅಕ್ಕಪಕ್ಕ ಯಾರು ಇಲ್ಲ ಆ ಜಾಗದಲ್ಲಿ, ಆ ಜಾಗದಲ್ಲಿ ಒಂದ್ ಅಜ್ಜಿ ನನ್ನ ನಿಲ್ಲಿಸ್ತಾ ಇರೋದು.
ಹ್ಮ್
ಸೊ ನಿಲ್ಸಿ ನೈಟ್ ಬರ್ಬೇಕಾದ್ರೆ ಒಂದು 11:30ಗೆ.
ಅಂದ್ರೆ ನೈಟ್ ಬರುವಾಗ ಎಷ್ಟು ಹೊತ್ತಿಗೆ? 11:30.
ಓಕೆ.
ನೈಟ್ ಬರ್ಬೇಕಾದ್ರೆ ಸೊ ಒಂದ್ ಅಜ್ಜಿ ನನ್ಗೆ ಕೈ, ಅದು ಆ ಅಜ್ಜಿ ಅಳ್ತಾ ಇದೆ.
ಹಾ ಹಾ ಹಾ.
ಸೊ ನಾ ಅಜ್ಜಿ ಹಿಂದೆನೆ ಒಂದು ಮಗು ಕೂತಿದೆ, ಅದು ಅಳ್ಕೊ ಕೂತಿದೆ, ಅದು ಫುಲ್ ಹಿಂಗೆ ಕೋಚ್ಕೊಂಡು, ರಿಯಲ್ ರಿಯಲ್ ಆಗಿ.
ಹೌದಾ? ಇದು ರಿಯಲ್ ಹೇಗೆ ಅಂದ್ರೆ?
ಸೊ ಅದು ಹಿಂಗೆ ಕೋಚ್ಕೊ ಕೂತಿದೆ.
ಹಾ.
ನಾನು ಅದನ್ನ ನನ್ಗೆ ಆ ಅಜ್ಜಿ ನೋಡಿ ನನ್ಗೆ ಆ ಟೈಮ್ಗೆ ಒಂಚೂರು ಭಯ ಆಯ್ತು.
ಅಂದ್ರೆ ಯಾರೆಲ್ಲ ಬರ್ತಿದ್ರು? ನೀವು ಒಬ್ರೇ?
ನಾನು ಒಬ್ನೇ. ಸೊ ನಾನು ಒಬ್ನೇ ನನ್ನ ನೇಟಿವ್ ಮನೆಯಿಂದ ಬರ್ತಾ ಇದ್ದೆ. ಸೊ ಯಾರು ಇರಲ್ಲ ನನ್ನ ಜೊತೆ.
ಓಕೆ.
ನಾನು ಬರ್ಬೇಕಾದ್ರೆ ನನ್ಗೆ ಆ ಅಜ್ಜಿ ಕಾಣಿಸಿ ನಾನು ಹಿಂಗೆ ಆ ಅಜ್ಜಿ ನೋಡ್ದೆ, ನೋಡಿ ನಾನು ಹಿಂಗೆ ಮುಂದೆ ಪಾಸ್ ಆದೆ. ಸೊ ನನ್ಗೆ ಆ ಟೈಮ್ಗೆ ಇಷ್ಟು 11:30 ಟೈಮು, ಯಾರು ಕೂಡ ಇರಲ್ಲ ಆ ಟೈಮಲ್ಲಿ.
ಹ್ಮ್
ಅಂದ್ರೆ 11:30 ಅಂದ್ರೆ ಆ ರೋಡಲ್ಲಿ ಯಾರು ಇರಲ್ಲ, ಅದು ಮೇನ್ ರೋಡ್ ಅದು.
ಓಕೆ. ಹ್ಮ್
ಸೊ ಆ ರೋಡಲ್ಲಿ ನಾನು ಯಾವತ್ತೂ ಯಾರನ್ನು ನೋಡಿಲ್ಲ ಜನನ.
ಓಕೆ.
ಸೊ ಆ ರೋಡಲ್ಲಿ ಬರ್ಬೇಕಾದ್ರೆ ಆ ಅಜ್ಜಿ ನಂಗೆ ಕಾಣಿಸಿದ್ರು.
ಹ್ಮ್
ಕಾಣಿಸಿ ಅದ್ರ ಹಿಂದೆನೆ ಒಂದ್ ಮಗು ಅಳ್ತಾ ಇದೆ.
ಓಕೆ.
ನನ್ಗೆ ಆ ಎರಡು ಆ ಇಬ್ರು ಹೆಂಗ್ ಕಾಣಿಸಿದ್ರು ಅಂದ್ರೆ ಇಬ್ರು ಒಂದೇ ಟೈಮ್ ಕಾಣಿಸಿದ್ರು. ಸೊ ಕಾಣಿಸಿ ನಾನು ಮುಂದೆ ಹೋಗಿ ಪಾಪ ಇಷ್ಟೊತ್ತಲ್ಲಿ ಏನ್ ಮಾಡ್ತಾ ಇರ್ತಾರೋ ಏನೋ, ಹೆಲ್ಪ್ ಬೇಕಾಗುತ್ತೆ ಅಂತ ನಿಲ್ಸಿ ಹಿಂದೆ ತಿರುಗ್ತೀನಿ, ಯಾರು ಇಲ್ಲ, ಯಾರು ಇಲ್ಲ.
ಹ್ಮ್ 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 ಹ್ಮ್. ಯಾರಿಲ್ಲ.
ನನ್ ಫೀಲ್, ನನ್ ಬಾಡಿ ಇವಾಗಲೂ ಫೀಲ್ ಆಗ್ತಾ ಇದೆ ಅದು ಸೀನು
ಅಂದ್ರೆ ಅದು ರಿಯಲ್ ಆಗಿ ನಿಮ್ಗೆ ಅನುಭವ ಆಗಿದೆ.
ಅನುಭವ ಆಗಿರೋ. ಸೊ ಯಾರು ಇಲ್ಲ ಅಲ್ಲಿ, ಅಲ್ಲಿ ಒಬ್ರು ಕೂಡ ಇರ್ಲಿಲ್ಲ. ಸೊ ನಾನು ಅಲ್ಲಿ ಜಾಸ್ತಿ ಹೊತ್ತು ನಿಂತ್ಕೊಳಕ್ ಹೋಗಿಲ್ಲ, ನನ್ನ ಪಾಡಿ ನನ್ ಮುಂದೆ ನೋಡ್ಕೊಂಡು ಸುಮ್ನೆ ಬಂದೆ.
ಓಕೆ.
ಸೊ ಮನೆಗ್ ಬಂದು ನನಗೆ ಅದು ಆ ತಲೆಯಿಂದ ಅದು ಹೋಗಿಲ್ಲ.
ಮೇ ಬಿ. ಹ್ಮ್ ಹ್ಮ್.
ನೆಕ್ಸ್ಟ್ ಡೇ ಜ್ವರ.
ಹೌದಲ್ಲ?
ಹಾ ಹೌದು, ಹೌದು,
ಓಕೆ. ಅಂದ್ರೆ ಮೇ ಬಿ ನಮ್ಮ ಹಿರಿಯವರು ಆಗಿರ್ಬೋದು, ಹೇಳಲಿಕ್ಕಾಗಲ್ಲ.
ಬೋದು.
ನಮ್ಮ ಹಿರಿಯವರು ಇರ್ತಾರೆ. ಈಗ ನಾವು ಹಾಗೆ ತಿಳ್ಕೊಳ್ಬೇಕು, ಅಲ್ಲಿ ಏನೋ ಇತ್ತು ಏನೋ ಅಲ್ಲ, ನಮ್ಮ ಹಿರಿಯವರು ಆಗಿರ್ಬೋದು, ಹಂಗೆ ತಿಳ್ಕೊಂಡ್ರೆ ಓಕೆ.
ಆದ್ರೆ ಹೌದು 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 ಬಂದು
ಬಟ್ ನಿಮ್ಗೆ ಅದು ಜ್ವರ ಎಲ್ಲ ಬಂತು, ಯಾಕೆ ಅಂತ ಬಂತು ಅಂತ ಹೇಳಿದ್ರೆ, ನಾರ್ಮಲ್ ಆಗಿ ನಾವೀಗ ಜೀವ ಇದ್ದವ್ರನ್ನ ನೋಡುವಾಗ ಓಕೆ ಅಂತ ಹೇಳ್ಬೋದು.
ಹೌದು.
ಬಟ್ ಅಲ್ಲಿ ಇಲ್ಲ ಆ ತರ ಅನ್ನುವಾಗ ಮನುಷ್ಯರನ್ನೇ ನಂಬ್ಲಿಕ್ಕೆ ಆಗಲ್ಲ ನೋಡಿ ಆ ತರ.
ಅದು ಅದು ಅಜ್ಜಿ, ಇವಾಗ ಅಜ್ಜಿ ಎಷ್ಟು ದೂರ ಓಡೋಗ್ಬೋದು, ಓಡೋದ್ರು ಕೂಡ ಎಷ್ಟು ದೂರ ಓಡೋಗ್ಬೋದು ಒಂದು ಜಾಗದಿಂದ.
ಹಾ, ಹೌದು. ಆ ನೈಟ್ ಅಲ್ಲಿ ಅಜ್ಜಿ ಮತ್ತು ಮೊಮ್ಮಗ ಏನ್ ಮಾಡ್ಬೋದು?
ಆ ಮಗು ಮುಖ ಕಾಣಿಸ್ಲಿಲ್ಲ ನನ್ಗೆ.
ಓಕೆ.
ಆ ಮಗು ಯಾವ ತರ ಕಾಣಿಸ್ತು ಅಂದ್ರೆ, ಒಂದು ಮೂಲೆಯಲ್ಲಿ ಕೂತಿದೆ ಮನೇಲಿ ಒಂದು ಒಬ್ಬ ಫುಲ್ ಮೆಂಟಲ್ ಇಲ್ನೆಸ್ ಆಗಿರೋನ್ ಯಾವ ತರ ಮೂಲೆಗೆ ಹೋಗಿ ಸೇರ್ಕೋತಾನೆ, ಅದೇ ತರ ಆ ಮಗು ಒಂದ್ ಮೂಲೆಯಲ್ಲಿ ಕೂತ್ಕೊಂಡು ಅಳ್ತಾ ಇದೆ.
ಹ್ಮ್ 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 ಹ್ಮ್.
ತಲೆ ಎತ್ತು ಕೂಡ ನೋಡಿಲ್ಲ.
ಓಕೆ ಓಕೆ
ಆ ಅಜ್ಜಿ ಮಾತ್ರ ನಿಲ್ಲಿಸ್ತಾ ಇದೆ, ನನ್ನ ನಿಲ್ಸಕ್ ಬಂತು.
ಓಕೆ. ಅವರು ಡ್ರೆಸ್ ಎಲ್ಲ ಹಿಂಗೆ ಹಂಗ?
ಮಾಮೂಲಿ ಒಂದು ಅಜ್ಜಿ ನಿಮ್ಗೆ ಅದು ನಿಮ್ ನಾವು ವೈಟ್ ಇರ್ತದೆ, ನಂಗೆ ಆತರ ಯಾವತ್ತೂ ಅನ್ಸಿಲ್ಲ.
ಹಾ.
ಸೊ ಅದೊಂದು ಅಜ್ಜಿ ಅಜ್ಜಿ ಅಜ್ಜಿನೇ, ಅಜ್ಜಿಯ ರೂಪ ಆ ತರ ಕಾಣಿಸಿದ್ದು, ಮನುಷ್ಯನ್ ತರ ಕಾಣಿಸಿದ್ದು.
ಓಕೆ ಓಕೆ. ನಾರ್ಮಲ್ ಮನುಷ್ಯರ ತರನೇ ಕಾಣಿಸೋದಲ್ಲ?
ಸೊ ಅದು ನಿಲ್ಸಕ್ ಬಂದಾಗ ನಂಗೊಂಚೂರು ಬೇಜಾರಾಯ್ತು. ಸೊ ತಿರುಗಿ ನೋಡಿದಾಗ ಏನು ಇಲ್ಲ, ವ್ಯಾನಿಶ್
ಇಲ್ಲ. ಓಕೆ, ಅದು ಆಗಿರ್ಬೋದು ಅಲ್ಲಿ ಆ ಟೈಮಲ್ಲಿ ಏನು ನಮ್ಮ ಹಿರಿಯವರೆಲ್ಲ ಬಂದಿರ್ಬೋದು.
ಆಗಿರ್ಬೋದು. ಅಲ್ಲಿರೋ ನೆಗೆಟಿವ್ ಎನರ್ಜಿ.
ಹಾ
ಸೊ ಅಲ್ಲಿ ಆಗಿರೋ ಏನಾದ್ರು ಇನ್ಸಿಡೆಂಟ್ಸ್ ಯಾವತ್ತಾರು ಅದು ಆ ಟೈಮ್ಗೆ ಅಲ್ಲಿ ರಿಯಾಕ್ಟ್ ಆಗಿದೆ.
ಹಾ, ಆ ತರದಕ್ಕೆ ಅಲ್ಲಿ ಇರ್ಬೋದು. ಓಕೆ ಓಕೆ.
ಸೊ ನನ್ಗೆ ಚಿಕ್ಕ ವಯಸ್ಸಿಂದ ನನ್ಗೆ ಈ ತರ ಅಂದ್ರೆ ಅನುಭವಗಳಂದ್ರೆ ನನ್ಗೆ ಈ ತರ ದೆವ್ವ ಇದ್ರ ಮೇಲೆ ಜಾಸ್ತಿ ಇಂಟ್ರೆಸ್ಟ್.
ಹಾ, ಅನುಭವಗಳು ಅದು ಕೆಲವರಿಗೆ ಆಗುತ್ತೆ ಅಂದ್ರೆ.
ನಾನು ಇದು ಅದು ನನ್ಗೆ ಜಾಸ್ತಿ ಇಂಟ್ರೆಸ್ಟ್.
ಹಾ, ಪಾಯಿಂಟ್ ಇರುದು ಅಲ್ಲಿ ನೋಡಿ.
ಸೊ ಅದು ಜಾಸ್ತಿ ನಮ್ಗೆ ಬಿಡಲ್ಲ.
ಓವರ್ ಆಗಿ ನಾವು ಥಿಂಕ್ ಮಾಡಿದಷ್ಟು ಅದು ನಮ್ಮನ್ನು ಬಿಡಲ್ಲ, ನಮ್ಮ ಹಿಂಬಾಲಿಸ್ಕೊಂಡು ಬಂದ ಹಾಗೆ ಅಂತ ಹೇಳುವಾಗೆ ಹೇಳ್ಬೋದಲ್ಲ.
ಹೌದು, ಬರುತ್ತೆ. ಹೌದು. ಸೊ ನಾನು ಆ ತರ ನನ್ಗೆ ಜಾಸ್ತಿ ಇಷ್ಟ ಆದಾಗ ನಾನು ಅದ್ರ ಮೇಲೆ ಜಾಸ್ತಿ ನಂಗೆ ಇವಾಗ ಎಲ್ಲಾದ್ರೂ ನಾನು ಒಂದೊಂದು ವಸ್ತುಗಳನ್ನ ನೋಡಿದ್ರೆ, ಓ ಅಲ್ಲಿ ಯಾರೋ ಕೂತಿದ್ದಾರೆ ಅಂದ್ಬಿಟ್ಟು ಹೋಗ್ಬಿಟ್ಟು ನಾನು ಅದನ್ನ ಮುಟ್ಟಕ್ ಟ್ರೈ ಮಾಡ್ತೀನಿ. ಸೊ ಆ ತರ ಎಲ್ಲ ನಾನು ಟ್ರೈ ಮಾಡಿ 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 ಸೊ ಒಂದಿನ ನನ್ಗೆ ಅದ್ ರಿಯಲ್ ಆಗಾಯ್ತು.
ಓಕೆ, ನೀವು ಸ್ವಲ್ಪ ಅಂದ್ರೆ ಹೆಂಗೆ ತಿಳಿದ್ರೆ, ನೀನು ಈಗ ಯಾವ ಯಾವ ತರ ಅಂದ್ರೆ ಆ ತರದ ವಿಚಾರಗಳಿಗೆ ಸ್ವಲ್ಪ ಬ್ರೇಕ್ ಹಾಕಿ ಬೇರೆ ರೀತಿ ಇತ್ತು ನೋಡಿದ್ರೆ ನಮಗೆ ಆ ತರ
ಅದು ಅಷ್ಟು ಅನುಭವ ಅದು ನಾವು ಹೇಳಕ್ ಆಗಲ್ಲ. ಸೊ ನಮ್ ಮನುಷ್ಯರಲ್ಲಿ ಮೂರು ತರ ಮನುಷ್ಯರು ಇರ್ತಾರೆ ಅಂತ ಅದು ಕೂಡ ಹೇಳ್ತಾರೆ.
ಓಕೆ,
ಸೊ ಒಬ್ರಿಗೆ ದೇವ್ರು ಕಾಣಿಸ್ಬೋದು, ಒಬ್ರಿಗೆ ದೆವ್ವ ಕಾಣಿಸ್ಬೋದು, ಇನ್ನೊಬ್ರಿಗೆ ದೆವ್ವ ಮನ ಮತ್ತೆ ದೇವ್ರು ಎರಡು ಕೂಡ ಕಾಣಿಸ್ಬೋದು.
ಹಾ, ಓಕೆ, ಮನುಷ್ಯರು ಅನ್ಸ್ಬೋದು. ಓಕೆ, ಇಲ್ಲಿ ಒಂದು ಆಕ್ಚುಲ್ ನಾವು ಹೇಳ್ಬೇಕು ಅಂತ ಹೇಳಿದ್ರೆ ದೇವರು ದೆವ್ವ ಎಲ್ಲ ಆಗ್ಬೋದು, ಅದಕ್ಕಿಂತಲೂ ಜಾಸ್ತಿ ಈಗ ಮನುಷ್ಯರು ಕೂಡ ಸ್ವಲ್ಪ ಬೇರೆ ರೀತಿಯಲ್ಲಿ ಇರುತ್ತೆ.
ಹ್ಮ್ ಹ್ಮ್ ಹೌದು, ಅದು ನಿಜ. ಸೊ ಮನುಷ್ಯನ ಕೂಡ
ಈಗ ನಮ್ಮ ಸುತ್ತಮುತ್ತಲಿನಲ್ಲಿ ನಡೀತಾ ಇರುವಂತಹ ಕೆಲವು ಘಟನೆಗಳಾಗಿರ್ಬೋದು, ಏನೆಲ್ಲ ಆಗಿರ್ಬೋದು, ಅದು ಅವರಿಗಿಂತಲೂ ಕೆಟ್ಟದಾಗಿ ಮನುಷ್ಯರು ಕೂಡ ಮಾಡ್ತಾ ಇದ್ದಾರೆ ಅಂತ.
ಹೌದು ಹೌದು. ಸೊ ಆ ರೈತರಲ್ಲಿ ಬ್ಲ್ಯಾಕ್ ಮ್ಯಾಜಿಕ್
ಆಕ್ಚುಲಿ ಇಂತಹ ಏನು ನೆಗೆಟಿವ್ ಆಗ್ಲಿ ಅಥವಾ ದೈವ ದೇವರು ಏನೇ ಆಗಿದ್ರು ಕೂಡ ಅವರು ಹಾನಿ ಮಾಡುದು ತುಂಬಾ ಕಡಿಮೆ.
ಕಡಿಮೆ. ಹೌದು.
ನಮಗೆ ಕಾಣ್ಬೋದು ಅಥವಾ ಏನಾದ್ರೂ ಕಾರಣಕ್ಕೆ ತೋರಿಸ್ಬೋದು, ದೈವ ಆಗಿರ್ಬೋದು ದೇವ್ರಿಗಾಗಿರ್ಬೋದು, ಅವರಿಂದ ಹಾನಿ ಆಗೋದು ತುಂಬಾ ಕಡಿಮೆ.
ಹ್ಮ್ ಹ್ಮ್ ಹ್ಮ್
ಕೊಲೆಗಳಿಗೆ ಬಳಸುವುದು ಇದೆಲ್ಲ ಇರುತ್ತಲ್ಲ, ಕಾರ್ಯಕ್ರಮ ಎಲ್ಲ ಮಾಡ್ತೇವೆ. ಯಾಕೆ ಮಾಡ್ತೇವೆ ಅಂತ ಹೇಳಿದ್ರೆ ಅವರು ಅಷ್ಟು ಪವರ್ ಇರ್ತಾರೆ ಅಂತ, ನಮ್ಮ ಹಿರಿಯರು ಒಳ್ಳೆ ರೀತಿಯಲ್ಲಿ ನಮ್ಮನ್ನು ನಡೆಸ್ಕೊಂಡು ಹೋಗ್ತಾರೆ ಅಂತ ಹೇಳುವಂಥದ್ದು. ಹಾಗಾಗಿ ಹಿರಿಯರು ಹೇಳಿ ನಾವು ಅದೇ ಹೇಳುದಲ್ಲ, ಹಿರಿಯರ ಮಾತು ಕೇಳಿ ಬರ್ಬೇಕು, ಹಿರಿಯರು ಹೇಳಿದಾಗೆ ನಡ್ಕೊಳ್ಬೇಕು ಅಂತ ಹೇಳ್ಬೋದಲ್ಲ.
ಹೌದು. ಬಟ್ ಇಲ್ಲಿ ದೈವ ಅಂತ ಬಂದ್ರೆ ಒಂದು ಗ್ರಾಮಕ್ಕೆ ಅದು.
ಹ್ಮ್,
ಸೊ ನಾವು ಎಲ್ಲಾರು ಅದನ್ನ ಪೂಜೆ ಮಾಡೇ ಮಾಡ್ತೀವಿ. ಸೊ ಅದು ನಮ್ಮ ಗ್ರಾಮನ ಕಾಪಾಡುತ್ತೆ ಅಂತ ನಮ್ಗೆ ನಂಬಿಕೆ.
ಕಾಪಾಡುತ್ತೆ. ಓಕೆ,
ಸೊ ದೆವ್ವ ಅಂತ ಬಂದ್ರೆ ಆ ತರ ಬರಲ್ಲ. ಸೊ ದೆವ್ವ ಅಂತ ಬಂದ್ರೆ ನಿಮ್ಗೆ ಅದೊಂದು ಆಸೆ ಇಲ್ಲ ಯಾವ್ದಾದ್ರು ಸೇಡು ಆ ತರ ಅಂತ.
ಹಾ, ಹ್ಮ್ ಹ್ಮ್, ಆ ಥರದ ಇರುತ್ತಲ್ಲ. Okay okay,
so ಅದ್ರ ಆಸೆನ ತೀರಿಸ್ಕೊಳಕ್ಕೆ ಇಲ್ಲ ಅದ್ರ ಸೇಡ್ನ ತೀರಿಸ್ಕೊಳಕ್ಕೆ ಅಂತ ಅದು ಕಾಯ್ತಾ ಇರುತ್ತೆ.
ಹ್ಮ್
ಸೊ ಒಂದೊಂದು ನನ್ನ ಪ್ರಕಾರ ತುಂಬಾ ಸ್ಟ್ರಾಂಗೆಸ್ಟ್ ಅಂತ ಬಂದ್ರೆ ಅದು ಮಕ್ಕಳದು.
ಹ್ಮ್ ಹ್ಮ್
ಸೊ ಅದಕ್ಕೆ ಯಾವುದೇ ಆಸೆ ಕೂಡ ಇರಲ್ಲ, ಯಾವುದೇ
ಹ್ಮ್ ಹ್ಮ್ ಹ್ಮ್, ಹಾ, ಏನು ಇರಲ್ಲ.
ರಿವೆಂಜ್ ಅಂತ ಕೂಡ ಇರಲ್ಲ.
ಓಕೆ ಓಕೆ,
ಸೊ ಅದನ್ನ ನಾವು ಯಾವ ತರ ಕಮ್ಯುನಿಕೇಟ್ ಕೂಡ ಮಾಡಕ್ ಆಗಲ್ಲ. ಸೊ ಅದು ನಾವು ಯಾವ ತರ ಬರುತ್ತೆ ಅಂದ್ರೆ, ಇವಾಗ ಒಂದು ಮನುಷ್ಯ, ಒಬ್ಬ ಮನುಷ್ಯ ಸತ್ತಿ ಅವನ ಆಸೆ ಕೇಳ್ಬೋದು ನಾವು, ಆದ್ರೆ ಮಗುದ್ ಕೇಳಕ್ಕಾಗಲ್ಲ.
ಹ್ಮ್ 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 ಹ್ಮ್, ಮಕ್ಕಳನ್ನು ಕೇಳಲಿಕ್ಕಾಗಲ್ಲ.
ಸೊ ಆ ತರನು ಬರುತ್ತೆ. ಸೊ ಅದ್ರ ಆಸೆ ಮತ್ತೆ ಅದ್ರ ಸೇಟ್ ತೀರಿಸ್ಕೊಳಕ್ಕೂ ಬರ್ಬೋದು ದೈವ.
ಓಕೆ, ಹ್ಮ್, ದೈವ ಹೌದು ಹೌದು.
ಆದ್ರೆ ದೈವ ಆ ತರ ಅಲ್ಲ. ದೈವ ನಮ್ಮ ಗ್ರಾಮಕ್ಕೆ ಕಾಪಾಡೋಕೆ ಅಂತ ಬರುತ್ತೆ.
ಆಕ್ಚುಲಿ ಅದೇ ನೆಗೆಟಿವ್ ಎನರ್ಜಿ ತರುವಾಗ ಈ ತರ ಹೇಳಿದ್ರು.
ಹೌದು ಹೌದು.
ಇನ್ನೊಂದು ಹೇಳಿದ್ರಿ ನೀವು, ಯಾವುದು ಸ್ಕೂಲಿಂದ ಬರುವಾಗ ಆ ತರ.
ಅದೇ ಇವಾಗ ಹೇಳಿದ್ದು ಅದೇ.
ಹಾ,
ಸೊ ಇನ್ನೊಂದು ಸ್ಟೋರಿ ನನ್ಗೆ ನನ್ನ ಫ್ರೆಂಡ್ ಜೊತೆ ಬರ್ಬೇಕಾದ್ರೆ, ನಾನು ನನ್ನ ಫ್ರೆಂಡ್ ಅವತ್ತು ಫುಲ್ ನಾವು ಚಿಕನ್ ಗಿಕನ್ ಎಲ್ಲ ಚೆನ್ನಾಗಿ ತಿಂದಿದ್ವಿ.
ಓಕೆ,
ಸೊ ಒಂದೊಂದ್ ಕಡೆ ಒಂದೊಂದ್ ಊರ್ ಕಡೆ ಊರಲ್ಲೆಲ್ಲ ಇವಾಗ್ಲೂ ನಂಬ್ತಾರೆ, ಸೊ ನಾನ್ ವೆಜ್ ಎಲ್ಲ ತಿನ್ಕೊಂಡು ಮನೆಯಿಂದ ಆಚೆ ಹೋಗ್ಬೇಡ,
ಹೋಗ್ಬಾರ್ದು, ಟಿಫಿನ್ ಅಲ್ಲಿ ಇಟ್ಕೊಂಡು ಬರ್ಬಾರ್ದು.
ಇಟ್ಕೊಂಡ್ ಬರ್ಬಾರ್ದು.
ಆಕ್ಚುಲಿ ನಾನ್ ವೆಜ್ ಎಲ್ಲ ಮಾಡಿದ್ರೆ ಈಗ ನಾವು ಬಸ್ಸಲ್ಲೆಲ್ಲ ಹೋದ್ರೆ ಅದು ಮನೆಗೆ ತಂದು ಹಾಳಾಗ್ತದೆ, ಆ ತರ ಎಲ್ಲ ಹೇಳ್ತಾರೆ.
ಆ ಆದ್ರೆ ನಾವು ಒಂದೊಂದ್ಸತಿ ದೈವದ್ದು ಮಾಡಿರೋ ಊಟನ ತಗೊಂಡ್ ಹೋಗ್ತೀವಿ ಒಂದ್ ಕಡೆಯಿಂದ ಒಂದ್ ಕಡೆಗೆ ಅಲ್ವಾ?
ಹೌದೌದು, ಹಾ, ಹೌದೌದು, ಹಾ, ಹೌದು, ಅನುಭವ ಆಗಲ್ಲ.
ಆಗ ನಮ್ಗೆ ಆತರ ಫೀಲ್ ಆಗಲ್ಲ.
ಹೌದು,
ಸೊ ನಮ್ಗೆ ಒಂದೊಂದು ಟೈಮ್ ಯಾವ ತರ ಆಗುತ್ತೆ ಅಂದ್ರೆ ಫೀಲ್ ಆಗುತ್ತೆ.
ಓಕೆ, ಹಾ,
ಅಂದ್ರೆ ನಮ್ಗೆ ನಾನು ಅವತ್ತು ಏನಿಲ್ಲ, ಚಿಕ್ಕ ನಾವು ಚೆನ್ನಾಗಿ ಚಿಕನ್ ಎಲ್ಲ ಚೆನ್ನಾಗಿ ತಿಂದಿದ್ವಿ.
ಹ್ಮ್ ಓಕೆ.
ತಿಂದು ನಮ್ಮ ಫ್ರೆಂಡ್ ಅವ್ರ ನೇಟಿವ್ ಮನೆಯಿಂದ ಬರ್ತಾ ಇದೀವಿ.
ಹ್ಮ್ ಹ್ಮ್
ಸೊ ಬರ್ಬೇಕಾದ್ರೆ ಒಂದು ರೋಡ್ ಇದೆ, ಒಂದು ರೋಡ್ ಸಿಗುತ್ತೆ, ಅದು ಮೈನ್ ರೋಡ್.
ಹ್ಮ್.
ಸೊ ನಾವು ಬರ್ಬೇಕಾದ್ರೆ ಮಿನಿಮಮ್ 12:30 1 ಗಂಟೆ ಆಗಿತ್ತು ಅವತ್ತು ನೈಟ್.
ಓಕೆ. ಹಾಂ.
ಸೊ ನಮ್ಗೆ ಲೇಟ್ ನೈಟ್ ಆಗಿದೆ ಅಂತ ನಮ್ಗೆ ಗೊತ್ತು ಆಲ್ರೆಡಿ. ಸೊ ನಾವು ಆಗಿದ್ರು ಬರಲೇಬೇಕಿತ್ತು ಮನೆಗೆ. ನಾವು ಮನೆಗೂ ಕೂಡ ಇನ್ಫಾರ್ಮ್ ಮಾಡಿದ ನಾವು ಬರ್ತೀವಿ ಅಂತ ಹೇಳಿದ್ವಿ.
ಓಕೆ. ಓಕೆ.
ಸೊ ಬರ್ಬೇಕು ಅನ್ನೋ ಪರಿಸ್ಥಿತಿ ಬಂದ್ರೆ ನಾವು ಬರ್ಬೇಕಾಯ್ತು. ಸೊ ಆ ರೋಡಲ್ಲಿ ನೈಟ್ ಬರ್ಬೇಕಾದ್ರೆ ನಾನು ಒಬ್ಬ ಮನುಷ್ಯನ ದೂರದಲ್ಲಿ ನೋಡ್ತಾ ಇದ್ದೀನಿ.
ಹ್ಮ್ ಹ್ಮ್.
ಸೊ ಅವನು ಆಪೋಸಿಟ್ ಅಲ್ಲಿ ಒಂದು ಟ್ರಕ್ ಬರ್ತಾ ಇದೆ, ಅಂದ್ರೆ ಆಪೋಸಿಟ್ ಇಂದ ಒಂದು ಟ್ರಕ್.
ಅಂದ್ರೆ ಇದು ನೀವು ಈಗ ಎಷ್ಟು ಜನ ಇದ್ರಿ? ಒಬ್ಬರೇ ಬಂತಿದ್ರ, ಇಬ್ರು ಇದ್ರಿ?
ಇಬ್ರು ಇದ್ವಿ, ನಾನು ಮತ್ತೆ ನಮ್ಮ ಫ್ರೆಂಡ್ ಇಬ್ರು ಕೂಡ ಇದ್ವಿ.
ಹಾಂ.
ಸೊ ಇಬ್ರು ಇರ್ಬೇಕಾದ್ರೆ ಆಪೋಸಿಟ್ ಒಂದು ಟ್ರಕ್ ಬರ್ತಾ ಇದೆ.
ಓಕೆ.
ಆ ಟ್ರಕ್ ಮುಂದೆನೆ ಒಬ್ಬ ಮನುಷ್ಯ ನಿಂತಿದ್ದಾನೆ, ಅವನು ಕೈ ಬೀಸ್ತಾ ಇದ್ದಾನೆ.
ಓಕೆ. ಹಾಂ ಹಾಂ ಹಾಂ
ನಾನು ಅಲ್ಲಿ ನೋಡ್ತಾನೆ ಇದ್ದೀನಿ, ಅಲ್ಲಿ ಆ ನಿಂತಿರೋ ಮನುಷ್ಯನ
ಹಾಂ. ಅಂದ್ರೆ ಟ್ರಕ್ಗೆ ಅಂದ್ರೆ ಅವನು ರೂಟ್ ಕೇಳಲಿಕ್ಕೆ ಆತ.
ನಿಂತಿರೋ ತರ ನಿಂತಿದ್ದಾನೆ.
ಹಾಂ
ಸೊ ನಾನು ಅಲ್ಲಿ ನೋಡ್ತಾ ಇದ್ದೀನಿ ಆ ಟ್ರಕ್, ನಾನು ಆ ಮನುಷ್ಯನ್ ನೋಡ್ತಾ ಇದ್ದೀನಿ. ನನ್ನ ಫ್ರೆಂಡ್, ನಾನು ಗಾಡಿ ಓಡಿಸ್ತಾ ಇದ್ದೀನಿ, ನಾನು ಗಾಡಿ ಓಡಿಸ್ಕೊಂಡು ನೋಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ.
ನನ್ನ ಫ್ರೆಂಡ್ ನನ್ನೇ ನೋಡ್ತಾ ಇದ್ದಾನೆ. ಅವ್ನ್ ಏನ್ ನೋಡ್ತಾ ಇದ್ದಾನೆ ಅಂತ ನನ್ನ ಫ್ರೆಂಡಿಗೆ, ನಾನು ಏನ್ ನೋಡ್ತಾ ಇದ್ದೀನಿ ಅಂತ ನನ್ನ ಫ್ರೆಂಡಿಗೆ.
ಹಾಂ, ನೀನೇನು ನೋಡ್ತಿದ್ದೀಯ ಅಂತ. ಓಕೆ. ಹಾಂ ಹಾಂ.
ಸೊ ನಾನು ನೋಡ್ತಾ ಇದ್ದೀನಿ, ಆ ಟ್ರಕ್ ಅವನು ಕೂಡ ಫುಲ್ ಮುಂದೆ ಬಂದು ನಿಲ್ಲಿಸ್ತಾನೆ.
ಹ್ಮ್. ಹಾಂ ಹಾಂ ಹಾಂ.
ಸೊ ನಾನು
ಯಾರು ನಿಮ್ಮ ಟ್ರಕ್ ಅಂದ್ರೆ?
ಟ್ರಕ್ ಆಪೋಸಿಟ್ ಇಂದ ಬರ್ತಾ ಇರೋ ಟ್ರಕ್ ಅವನು ಆ ಕಡೆಯಿಂದ ಬರ್ತಾ ಇದೆ.
ಹಾಂ, ಓಕೆ. ಹಾಂ, ನೀವು ಬೈಕಲ್ಲಿ ಈ ಕಡೆ ಹೋಗ್ತೀರಾ, ಅದು ಆ ಕಡೆ ಬರ್ತಾನೆ. ಅವನಿಗೂ ಕೂಡ ಕಾಣ್ತಾ ಇತ್ತು ಹಾಗಾದ್ರೆ.
ಅವನ್ಗೆ ಗೊತ್ತಿಲ್ಲ, ಅದ್ ನನ್ಗೆ, ನಾನು ಅಂತ ಅನ್ಕೊಂಡಿರ್ಲಿಲ್ಲ. ಸೊ ಅವ್ನ್ ಮುಂದೆ ಬಂದು ನಿಲ್ಸ್ತಾನೆ, ನಿಲ್ಸಿ ನಿಲ್ಸ್ತಾನೆ.
ಹಾಂ ಹಾಂ
ನಾನು ಹಂಗೆ ಅವ್ನು ನಿಲ್ಸೋದು ನಾನು ನಿಲ್ಲಿಸ್ತೇನೆ.
ಹಾಂ.
ನಾನು ನಿಲ್ಸ್ ನೋಡ್ತೀನಿ, ಅವ್ನು ಇಳಿದ್ಬಿಟ್ಟು ಹುಡುಕ್ತಾನೆ ಡ್ರೈವರ್.
ಯಾರು ಡ್ರೈವರ್? ಓಕೆ. ಹಾಂ ಹಾಂ ಹಾಂ.
ಸೊ ನನ್ಗೆ ಅವಾಗ ನಂಬಿಕೆ ಆಗುತ್ತೆ, ನಾನು ನೋಡಿದ್ದು ಅವನು ನೋಡಿದಾನೆ ಅಂತ.
ನೋಡಿದ್ದಾನೆ ಅಂತ.
ನೋಡಿದಾನೆ, ಇಲ್ಲ ನಿಲ್ಸಲ್ಲ ಅವನು, ಅಲ್ಲ ಸುಮ್ನೆ ಯಾಕೆ ನಿಲ್ಸ್ತಾನೆ, ನಿಲ್ಸ್ಬಿಟ್ಟು ಹುಡುಕ್ತಾ ಅವ್ನು ಹೋಗ್ತಾನೆ.
ಓಕೆ. ನಿಲ್ಸಲ್ಲ. ಹಾಂ, ಅವನು ಸೀದಾ ಅವನ ಪಾಡಿಗೆ ಹೋಗ್ತಾ ಇದ್ದಾನೆ ನೈಟ್. ಹೌದು. ಹಾಂ
ಅವ್ನು ನಿಲ್ಸಿ ಹುಡ್ಕೋದ್ ನೋಡಿ ನನ್ನ ಫ್ರೆಂಡ್ ನಂಬ್ದ ಅಲ್ಲಿ ಏನೋ ಇತ್ತು ಅಂತ.
ಹಾಂ ಹಾಂ.
ನಾನು ಫಸ್ಟ್ ಅದಕ್ಕಿಂತ ಮುಂಚೆ ಹೇಳ್ತಾ ಇದ್ದೀನಿ, ಫಸ್ಟ್ ನಾನು ನನ್ನ ಫ್ರೆಂಡ್ ವಾದ ಮಾಡ್ತಾ ಇದ್ದೇನೆ, ಅಲ್ಲಿ ಏನು ಅಂತ.
ನೀವು ಡ್ರೈವರ್ ಹತ್ರ ಕೇಳಲಿಲ್ವಾ ಏನು ಯಾಕೆ? ಹಾಂ.
ನೋಡು ಡ್ರೈವರ್ ಇಳ್ದು ಹುಡುಕ್ತಾ ಇದ್ದಾನೆ ಅಂತ ನಾನು ಹೇಳ್ದೆ.
ಓಕೆ.
ಓ ಪಕ್ಕ ಹಂಗಾರೆ ಏನೋ ಇದೆ ಅಂತ. ನಾವು ಅವಾಗ ಡ್ರೈವರ್ನ ಕೇಳಿದ್ವಿ, ಏನ್ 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 ನೋಡಿದ್ರಿ?
ಹಾಂ.
ಅವ್ರು ಹೇಳ್ತಾರೆ ಯಾರು ನಾನ್ ಯಾರೋ ಇದು ಟೈರ್ ಅಡಿಯಲ್ಲಿ ಸಿಗಾಕೊಂಡ ಅಂತ ನೋಡಿದ್ರೆ ಯಾರು ಇಲ್ಲ ಅಲ್ಲಿ ಅಂತ.
ಓ, ಅಂದ್ರೆ ಈಗ ಅಲ್ಲಿದ್ದ ಮನುಷ್ಯ ಟೈರ್ ಅಡಿಗೆ ಆದ ರೀತಿ.
ಸಿಗಾಕೋಬಿಟ್ಟಿದ್ದಾನೆ ಅಂತ ಅವ್ನು ಡ್ರೈವರ್ ಅನ್ಕೊಂಡಿರೋದು.
ಡ್ರೈವರ್ ನಿಲ್ಸಿದ ಅದಕ್ಕೆ.
ಅದಕ್ಕೆ ಅವನು ಅಲ್ಲಿ ನಿಂತಿರೋನು ಸಿಗಾಕೋಬಿಟ್ಟಿದ್ದಾನೆ, ನನ್ಗೆ ಅವನು ಸ್ಟಾಪ್ ಕೇಳ್ತಿರೋ ತರ ಕಾಣಿಸಿರೋದು, ಓಕೆನಾ?
ಹಾಂ ಹಾಂ. ಓಕೆ ಓಕೆ ಓಕೆ. ಹಾಂ ಹಾಂ.
ಸೊ ಅವನು ಸಿಗಾಕೋಬಿಟ್ಟಿದ್ದಾನೆ ಅಂತ ನೋಡಿದ ತಕ್ಷಣ ಅವನೇನ್ ಮಾಡ, ಅವನು ಇಳ್ದು ನೋಡ್ತಾನೆ.
ಹ್ಮ್.
ನಾನು ನಿಂತ್ಕೊಂಡು ನೋಡ್ತೀನಿ, ಓ ಇದು ಮನುಷ್ಯನೇ ಏನ, ಅವ್ನು ಇಳ್ದು ಹುಡ್ಕೊಂಡ್ ನೋಡಿದ್ರೆ ಭಯ ಆಯ್ತು. ಸೊ ಅವ್ನು ಇಳ್ದು ನೋಡಿದ್ರೆ ಅಲ್ಲಿ ಯಾರು ಇಲ್ಲ, ಯಾರು ಇಲ್ಲ.
ಓಕೆ. ಯಾರು ಇಲ್ಲ.
ಅದು ನಮ್ಮ ಫ್ರೆಂಡ್ ಕೂಡ ನಂಬ್ತಾನೆ ಅವತ್ತು.
ಓಕೆ.
ಅವನು ನಾನ್ ಹೇಳ್ತೀನಿ ಅಂತ ಅವನು ನಂಬಲ್ಲ.
ಅಲ್ಲ, ಅದೇ ಫ್ರೆಂಡ್ ನಂಬಲೇಬೇಕು.
ಹೌದು,
ಯಾಕೆ ನಂಬಲೇಬೇಕು ಅಂತ ಹೇಳಿದ್ರೆ ಅಲ್ಲಿ ನಿಮ್ಮ ಇಬ್ರು ನೋಡಿದ್ವಿ, ಡ್ರೈವರ್ ಕೂಡ ನೋಡಿದ್ವಿ, ಅವಳ ಅಡಿ ನೋಡಿದ್ರೆ ಏನಿಲ್ಲ ಅಂತ.
ಇಬ್ರು ನೋಡಿದೀವಿ, ನೋಡಿದಾನೆ, ಏನು ಇಲ್ಲ.
ಆಕ್ಚುಲಿ ಈ ತರದೆಲ್ಲ ನೋಡಿ ನಾವೇ ನಾರ್ಮಲ್ ಆಗಿ ಕನಸು ಕಾಣುವಾಗ್ಲೂ ಕೂಡ ಹಾಗೆ ಬೆಳಿಗ್ಗೆ ಹೊತ್ತು ಇದೆಲ್ಲ ಕನಸು ಕಾಣುವಾಗಲೂ ರಪ್ಪ ಎದ್ದು ನೋಡ್ತೇವೆ, ನೋಡುವಾಗ ಏನಿಲ್ಲ ಅಂತ ಆ ತರ ಆಗೋದಲ್ಲ.
ಹೌದು, ಏನು ಇಲ್ಲ. ಹೌದು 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 ಹೌದು,
ಈ ಹಾಗೆ ಆಗಿರ್ಬೋದಲ್ಲ, ಈಗ ಕನಸು ತರಾನೇ ರಿಯಲ್ ಆಗಿ ಆಗಿರ್ಬೋದು, ಆ ರೀತಿ ಕೂಡ ಆಗ್ಬೋದಲ್ಲ. ಓಕೆ, ಇದು ಘಟನೆಗಳಲ್ಲ.
ಆ ಥರ. ಹೌದು
ಆಕ್ಚುಲಿ ಈ ತರದ ಘಟನೆಗಳು ಸಿಕ್ಕಾಪಟ್ಟೆ ಇದೆ. ಅದೇ ಈಗ ಕೆಲವರು ಕಾಣ್ತಾರೆ, ಕಾಣುದಿಲ್ಲ, ಹೀಗೆಲ್ಲ ಆಗ್ತಾರೆ. ಕೆಲವರು ಅದನ್ನ ನೈಟ್ ಹೊತ್ತಲ್ಲೇ ಹೋಗಿ ಟೆಸ್ಟ್ ಮಾಡ್ಲಿಕ್ಕೆ ಹೋಗುದು. ಈಗ ನಾನು ಹೇಳಿದೆಲ್ಲ, ಈಗ ನೈಟ್ ಹೋಗಿ ನೋಡ್ದೆ ಅಂತ.
ಹೌದು ಹೌದು, ನೋಡಿ ನೀವು
ಬಟ್ ನಾನು ಆಕ್ಚುಲಿ ಮನೆಗೆ ಹೋಗೋವನು ನಾರ್ಮಲಿ ಏನೇ ಪ್ರಾಬ್ಲಮ್ ಅಕಸ್ಮಾತ್ ಏನಾದ್ರೂ ಇದ್ದಿದ್ರು ಕೂಡ ನಾನು ಏನು ಅಂದ್ಕೊಂಡಿದ್ದಿಲ್ಲ, ನಾನು ನನ್ನ ಪಾಡಿಗೆ ಹೋಗ್ತಾ ಇದ್ದೆ. ಬಟ್ ಕೆಲವರು ಇಲ್ಲ ಅಂತ ಹೇಳ್ತಾರೆ, ಇದೆ ಅಂತ ಹೇಳ್ತಾರೆ. ಆಕ್ಚುಲಿ ಈ ತರದ ವಿಚಾರಗಳು ಇರ್ಬೋದು, ನಾವು ಇಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ.
ಹೌದು.
ಈಗ ನೀವೆಲ್ಲ ನೋಡಿದ ಕಾರಣ ಇರ್ಬೋದು.
ಸೊ ಇರಬಹುದಲ್ಲ, ಇರ್ಲೇಬೇಕು. ಏನಕ್ಕಂದ್ರೆ ನನ್ನ ಪ್ರಕಾರ ಪಾಸಿಟಿವ್ ಇದೆ ಅಂದ್ರೆ ನೆಗೆಟಿವ್ ಕೂಡ ಇದೆ ಇದೆ.
ನೆಗೆಟಿವ್ ಇದೆ.
ಸೊ ಪಾಸಿಟಿವ್ ಅಂದ್ರೆ ಒಂದ್ ಇವಾಗ ನಾವು ಬ್ಯಾಟ್ರಿಯಲ್ಲೇ ನೋಡ್ತೀವಿ.
ಓಕೆ.
ಸೊ ಪಾಸಿಟಿವ್ ನೆಗೆಟಿವ್ ಅಂತ ಎರಡು ಬರುತ್ತೆ, ಪಕ್ಕ ಅಲ್ಲ.
ಹೌದು, ಪಕ್ಕ. ಹಾ.
ಸೊ ನಾವು ಬರೀ ಪಾಸಿಟಿವ್ ನ ಹಿಂಗೆ ಪ್ರೆಸ್ ಮಾಡಿ ಆನ್ ಮಾಡಿದ್ರೆ ಆನ್ ಆಗಲ್ಲ.
ಆನ್ ಆಗಲ್ಲ. ಓಕೆ
ಸೊ ನೆಗೆಟಿವ್ ಕೂಡ ಟಚ್ ಮಾಡಿ ಆನ್ ಮಾಡಿದ್ರೆ ಆನ್ ಮಾಡಲ್ಲ.
ಓಕೆ,
ಸೊ ಎರಡು ಕೂಡ ಇದ್ರೆ ಅದು ಬ್ಯಾಲೆನ್ಸ್.
ಬ್ಯಾಲೆನ್ಸ್. ಅದರಲ್ಲಿ ಹೆಚ್ಚಾಗಿ ನಾವು ಪಾಸಿಟಿವ್ ಕಡೆಗೆ ಗಮನ ಜಾಸ್ತಿ ಕೊಟ್ರೆ.
ಹೌದು, ಗಮನ ಜಾಸ್ತಿ ಕೊಡ್ಬೇಕು. ಅದು ಏನಕ್ಕೆ ನಮ್ಮ ಹ್ಯೂಮನ್ ಮೈಂಡ್ ಪಾಸಿಟಿವ್ ಕಡೆ ಇದ್ದಷ್ಟು ಅವನ್ ಗೋಲ್ಸ್ ಕೂಡ ಅಚೀವ್ ಆಗಿರುತ್ತೆ.
ಹಾ.
ಸೊ ಅವನ್ ಯಾವುದೇ ತರ ಬೇರೆ ಡಿಸ್ಟ್ರಾಕ್ಷನ್ ತಗೊಳಲ್ಲ.
ಓಕೆ ಓಕೆ.
ಸೊ ಇವಾಗ ಯಾವ್ದಾರ ಬಂದು ಯಾವನಾದ್ರೂ ಮಗನ್ ಬ್ರೋ ನಿನ್ ಕೈಲಿ ಆಗಲ್ಲ, ಅದು ನಿನ್ ಕೈಲಿ ಮಾಡಕ್ ಆಗಲ್ಲ ಅಂದ್ರೆ ಯಾಕಾಗಲ್ಲ ಇರ್ಬೇಕು.
ಹಾ ಹಾ, ಆ ಥರ ಓಕೆ.
ಸೊ ಯಾಕಾಗಲ್ಲ, ಆಗುತ್ತೆ, ಆ ನೆಗೆಟಿವ್ ಆಗಲ್ಲ.
ಆಗಲ್ಲ ಅಂತ ಬಿಟ್ಬಿಟ್ರೆ ನೆಗೆಟಿವ್ ಎನರ್ಜಿ ಬಂದಾಯ್ತು.
ಅವನು ಫುಲ್ ಅವ್ನಿಗೆ ಒಬ್ಬ ಬಂದ್ ಇವಾಗ ಬ್ರೋ ನಿನ್ ಕೈಲಿ ಆಗಲ್ಲ, ನೀನ್ ಯಾವತ್ತು ನೀನ್ ಮಾಡಕ್ಕಾಗಲ್ಲ, ಅವನು ನನ್ ಕೈಲಿ ಯಾವತ್ತೂ ಆಗಲ್ಲ, ನಾನು ಅವ್ನು ಹೇಳ್ದಂಗೆ ಆಯ್ತು, ನಾನು ಯಾವತ್ತು ಮಾಡಕ್ ಆಗಲ್ಲ ಅಂತ ಇದ್ರೆ ಅದು ಯಾವತ್ತೂ ಆಗಲ್ಲ.
ಓಕೆ ಓಕೆ. ಹಾ, ಓಕೆ, ಇದೊಂದು ಒಳ್ಳೆಯ ವಿಚಾರ.
ಹೌದು,
ಪಾಸಿಟಿವ್ ಮನುಷ್ಯ ಅಂತ ಹೇಳಿದಾಗ ಪಾಸಿಟಿವ್ ರೂಟಲ್ಲಿ ಹೋದಷ್ಟು ಒಳ್ಳೆಯದು.
ಇರುತ್ತೆ. ಸೊ ನಮ್ಮ ಅಕ್ಕಪಕ್ಕ ಎನರ್ಜಿಗಳನ್ನ ನಾವು ಏನು ಅಂತ ಕೂಡ ಹೇಳಕ್ಕಾಗಲ್ಲ.
ಸಪೋಸ್
ಸೊ ನಮ್ಮ ಸೈನ್ಸ್ಗಿಂತ ಬಿಯಾಂಡ್ ಇದು. ಸೊ ಸೈನ್ಸ್ ಕೂಡ ತುಂಬಾ ಕಡೆ ಹೌದು ಇದು ನಾವು ಕೂಡ ನೋಡಕ್ಕೆ ಆಗದೆ, ಮಾಡಕ್ಕೆ ಆಗದೆ, ಕಂಡಿಡಿಯಕ್ಕೆ ಆಗದೆ ಆಗಿರೋದು ಇವೆಲ್ಲ ಅಂತಾನು ಹೇಳಿದ್ದಾರೆ.
ಹೌದೌದು ಹೌದು. ಹ್ಮ್. ಓಕೆ.
ಸೊ ಒಂದೊಂದ್ ಎನರ್ಜಿ ಒಂದೊಂದ್ ತರ. ಸೊ ಆ ಎನರ್ಜಿ ಮೇಲೆ ನಾವು ದಾಟಕ್ ಹೋಗ್ಬಾರ್ದು. ಸೊ ನಾವ್ ಈ ತರ ಟೆಸ್ಟ್ ಎಲ್ಲ ಮಾಡ್ತೀವಿ, ಒಂದ್ ಬೋರ್ಡ್ ಎಲ್ಲ ಚೆಕ್ ಮಾಡ್ತಾರೆ, ಬೋರ್ಡ್ ಎಲ್ಲ ಇರುತ್ತೆ, ಬೋರ್ಡ್ ಅಲ್ಲೆಲ್ಲ.
ಹಾ, ಅಲ್ಲ, ನೀವು ಯಾವ ಈ ತರ ವಿಚಾರಗಳಿಗೆ ಟೆಕ್ಸ್ಟ್ ಮಾಡ್ಲಿಕ್ಕೆ ಹೋದ್ರು ಕೂಡ ಏನು ಸಿಗಲ್ಲ ಅಂತ, ಅದು ಆ ಮೂಮೆಂಟ್ಗೆ ಆಗುವಂಥದ್ದಲ್ಲ ಅದು.
ಹೌದು ಹೌದು. ಸೊ ಟೈಮ್ಸ್ ಏನ್ ಮಾಡ್ತಾರೆ, ಕರ್ಸ್ಕೋತಾರೆ ಬ್ಲ್ಯಾಕ್ ಮ್ಯಾಜಿಕ್.
ಓಕೆ. ಹಾ, ಬ್ಲ್ಯಾಕ್ ಮ್ಯಾಜಿಕ್ ಅದು ನಾವು ಅಷ್ಟು ನೆಗೆಟಿವ್ ಹೋಗೋದು ಬೇಡ. ಆ ತರ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಉದ್ಧಾರ ಆದವರು ಕೂಡ ಇಲ್ಲ, ಅಥವಾ ಏನು ಈಗ ಏನು ತಪ್ಪು ಮಾಡಿ ಉದ್ಧಾರ ಆದವರು ತುಂಬಾ ಕಡಿಮೆ.
ಹೌದು ಹೌದು, ಕೊಡಲ್ಲ, ಹೌದು. ಹೌದು,
ಅಂದ್ರೆ ಆ ಮೂಮೆಂಟಿಗೆ ಸಕ್ಸಸ್ ಸಿಗ್ಬೋದು, ಬಟ್ ಎಂಡ್ ಅಲ್ಲಿ ಅಂತೂ ತುಂಬಾ ಅನುಭವಿಸ್ತಾರೆ ಅಂತ.
ಹೌದು, ತುಂಬಾ ಅನುಭವಿಸ್ತಾರೆ. ಸೊ ಅದು ಬೇರೆ ತರ ಆದ್ರೆ, ಸೊ ನಾವು ಪಾಸಿಟಿವ್ ಎನರ್ಜಿ ಆದ್ರೆ ನಮ್ ದೇವ್ರು ನಮ್ನ ನಾವು ಸಾವಿರ ತಪ್ಪು ಮಾಡಿದ್ರು ಕ್ಷಮಿಸ್ತಾನೆ.
ಹಾ, ಹೌದು. ಈಗ ಕೆಲವರು ಅದೇ ಹೇಳುದು, ಯಾರೋ ಒಬ್ಬನನ್ನ ಹಾಳು ಮಾಡ್ಲಿಕ್ಕೆ ಏನೋ ಮಾಡುದು, ಅದೇ ಹೇಳಿದಲ್ಲ ಬ್ಲ್ಯಾಕ್ ಮ್ಯಾಜಿಕ್ ಅಂದ್ರೆ.
ಆದ್ರೆ ಮಾಡೋದು ಅದೇ ಒಂದು ಕೆಟ್ಟ ದಾರಿಯಲ್ಲಿ ಬರೋನ್ ಕೆಟ್ಟವನಾಗೇ ಇರ್ತಾರೆ, ಒಂದು ಒಳ್ಳೆ ದಾರಿಯಲ್ಲಿ ಬರೋನ್ ಒಳ್ಳೆಯವನಾಗೇ ಇರ್ತಾನೆ.
ಹೌದೌದು ಹೌದು. ಆಕ್ಚುಲಿ ಆ ತರದ್ದು ಸುಮಾರು ನಡೀತದೆ, ಸಮಾಜದಲ್ಲಿ ನಡೀತದೆ.
ಹೌದು
ಬಟ್ ಅವ್ರು ಒಂದು ಆ ಲೆವೆಲ್ಗೆ ಇರ್ತಾರೆ ಹೊರತು ಬಾಕಿ ವಿಚಾರಗಳಿಗೆ ಮುಂದೆ ಬರ್ಲಿಕ್ಕೆ ಸ್ವಲ್ಪ ಕಷ್ಟ ಅಂತ ಹೇಳ್ಬೋದು.
ಹೌದು ಹೌದು ಹೌದು,
ಹಾಗಾಗಿ ಅಂತ ವಿಚಾರಗಳಿಗೆ ಯಾರು ಕೂಡ ಹೋಗದೇ ಇರೋದು ಬೆಟರ್ ಅಂತ.
ಬೆಸ್ಟ್. ಸೊ ಯಾರೇ ಕೂಡ ನೀವು ಅಕ್ಕಪಕ್ಕ ಅದನ್ನ ಟ್ರೈ ಮಾಡೋದಾಗ್ಲಿ, ಎನರ್ಜಿ ಓ ನಂಗೆ ನೆಗೆಟಿವ್ ದೆವ್ವ ನೋಡ್ಬೇಕು, ನಾನು ಮಾಡ್ಬೇಕು ಅಂತ ಇದ್ರೆ ಅದು ಯಾವ ತರ ನಿಮ್ಗೆ ಕಾಣಿಸುತ್ತೆ.
ಹಾ
ಆ ಕಾಣಿಸೋ ದಿನ ನೀವು ತಡ್ಕೊಳಕ್ ಆಗಲ್ಲ, ಆ ತರ ಇರುತ್ತೆ.
ಹಾ, ಹೌದು. ಓಕೆ.
ಸೊ
ಅಲ್ಲ, ನಾರ್ಮಲ್ ಆಗಿ ಕಾಣಿಸಿದ್ರೆ ನಿಮಗೆ ಕಾಣಿಸಿತು, ಅದು ಕಾಣ್ಲಿ, ಅದು ದೊಡ್ಡ ವಿಷಯ ಅಲ್ಲ.
ಹೌದು ಹೌದು, ಅದು ಆ ಟೈಮ್ ಹೌದು.
ಈಗ ಏನು ಅದನ್ನ ನಾವು ಕೂಡ ವಿಡಿಯೋದಲ್ಲಿ ಹೇಳೋದೇನು ಅಂತ ಹೇಳಿದ್ರೆ, ಆದಷ್ಟು ನಾವು ಪಾಸಿಟಿವ್ ವೇ ಅಲ್ಲೇ ಹೋಗ್ಬೇಕು.
ಸೊ ಟೈಮ್ಸ್ ಏನಾಗುತ್ತೆ ಅಂದ್ರೆ ಒಂದೊಂದು ಆರ್ಮ್ ಕೂಡ ಮಾಡಬಹುದು, ಹರ್ಟ್ ಕೂಡ ಮಾಡ್ಬೋದು.
ಹ್ಮ್ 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 ಹ್ಮ್
ಅಂದ್ರೆ ಬೇರೆ ತರ ಹಿಂಸೆ ತರ ಕೊಡ್ಬೋದು, ತೊಂದರೆ ಕೊಡ್ಬೋದು, ಆ ತರನೂ ಆಗ್ಬೋದು.
ತೊಂದರೆಗಳಾಗ. ಓಕೆ.
ಸೊ ಅದನ್ನೆಲ್ಲ ನಾವು ಅಲ್ಲಿ ಅದನ್ನ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅಲ್ಲಿಗೆ ಹಂಗೆ ಇರುತ್ತೆ.
ಓಕೆ.
ಸೊ ಅದರಿಂದ ಆಚೆ ಬಂದು ನಮ್ಗೆ
ಸಮಾಜದಲ್ಲಿ ಏನ್ ಮುಂದೆ ಹೋಗ್ಬೇಕು, ಈಗ ನೆಗೆಟಿವ್ ಎನರ್ಜಿ ಬಿಟ್ರೇನೆ ಪಾಸಿಟಿವ್ ಸಿಗೋದು.
ಸಿಗೋದು.
ಓಕೆ.
ಹೌದು. ಸೊ ಅದೇ ತರ ಯಾವ್ದಾರ ಪಾಸಿಟಿವ್ ಎನರ್ಜಿ ಕೂಡ ನಮ್ಮನ್ನ ಕಾಪಾಡ್ತಾ ಇರುತ್ತೆ. ಸೊ ನೆಗೆಟಿವ್ ಮಾತ್ರನೇ ಇಲ್ಲ ಈ ಪ್ರಪಂಚದಲ್ಲಿ, ಪಾಸಿಟಿವ್ ಕೂಡ ಇದೆ.
ಹೌದು. ಓಕೆ.
ಸೊ ಅದನ್ನ ಕೂಡ ನಂಬಬೇಕು, ಇದನ್ನ ಕೂಡ ನಂಬಬೇಕು. ನಂಬಾರ್ದು ಅಂತಾನು ಇರ್ಬಾರ್ದು. ಯಾವಾಗ ಏನಾಗ್ಬೋದು ಅಂತ ಗೊತ್ತಿಲ್ಲ.
ಅದೇ ಅಲ್ಲ, ನಾನು ಯಾಕೆ ಇದು ನಂಬಾರ್ದು ಅಂತ ಹೇಳಿ ನಂಬಬೇಕು ಅಂತ ಹೇಳ್ತಾ ಇದ್ದೆ ಅಂತ ಹೇಳಿದ್ರೆ, ನಮ್ಮ ಅಣ್ಣನಿಗೂ ಮತ್ತು ನಮ್ಮ ಹತ್ತಿರದ ಮನೆ ಇನ್ನೊಬ್ಬ ಅಣ್ಣನಿಗೆ ಇಬ್ರಿಗೂ ಕೂಡ ಕಂಡಿದೆ ಅಂತೆ. ಒಬ್ರಿಗಲ್ಲ, ಇಬ್ರಿಗೂ ಶಿವರಾತ್ರಿ ದಿವಸ ಕಂಡಾಗ ಇವ್ರು ಪಕ್ಕ ಆ ತರದ ವಿದ್ಯೆ ಇದೆ ಅಂತ ನಂಬಿದ್ರಂತೆ. ನಾನು ಕೂಡ ಅವ್ರು ಅವತ್ತ ಹೇಳ್ತಿದ್ರು, ನಾನು ಕೂಡ ನಂಬ್ತಾ ಇರ್ಲಿಲ್ಲ, ಆಗಿರ್ಬೋದು ಏನು ಅಂತ. ಬಟ್ ನೀವು ಇತ್ತೀಚೆಗೆ ನನ್ಗೆ ಅದ ಹೇಳಿದಾಗ, ಹೋ ಈ ತರ ವಿಚಾರಗಳು ಇದೆ, ಬಟ್ ನಾವು ಅದನ್ನ ಜಾಸ್ತಿ ತಲೆಗೆ ಹಾಕೊಳ್ಳದೆ ಒಳ್ಳೆಯ ವಿಚಾರಗಳ ಕಡೆಗೆ ಜಾಸ್ತಿ ಗಮನ ಕೊಟ್ಕೊಂಡು ಮುಂದೆ ಹೋಗ್ಬೇಕಲ್ಲ.
ಇದೆ. ಹೌದು, ಹೋಗ್ಬಾರ್ದು, ಕೊಡ್ಬೇಕು. ಹೌದು,
ಓಕೆ ಸ್ನೇಹಿತರೆ, ನೀವು ಕೇಳಿದ್ರಲ್ಲ ನಾರ್ಮಲ್ ಆಗಿ ನೆಗೆಟಿವ್ ಎನರ್ಜಿ ಅಥವಾ ರಾತ್ರಿ ಬೈಕಲ್ಲಿ ಬರುವಾಗ, ಒಬ್ಬರೇ ಬರುವಾಗ, ಅಥವಾ ನಾನು ಹೇಳಿದಾಗೆ ಓಮ್ನಿಯಲ್ಲಿ ಅಥವಾ ಕಾರಲ್ಲಿ ಬರುವಾಗ ಯಾರೋ ಅಡ್ಡ ದಾಟಿದ ಹಾಗೆ ಕಾಣುವುದು, ಈ ತರದ ವಿಚಾರಗಳು ನೀವು ತುಂಬಾ ಕೇಳಿರ್ಬೋದು. ಬಟ್ ಇದು ನ್ಯೂಸ್ಗಳಲ್ಲೆಲ್ಲ ನೀವು ನೋಡೋದು ತುಂಬಾ ಕಡಿಮೆ. ಯಾಕಂತ ಹೇಳಿದ್ರೆ ಇದೆಲ್ಲ ನ್ಯೂಸ್ ಕೂಡ ಆಗೋದು ಕಡಿಮೆ.
ಆಗೋಲ್ಲ.
ಬಟ್ ಬಾಯಿಂದ ಬಾಯಿಗೆ ಕೇಳಿರ್ಬೋದು, ಅಲ್ಲಿತ್ತಂತೆ, ಅಲ್ಲಿ ಆ ರೋಡಲ್ಲಿ ನೈಟ್ ಹೋಗ್ಬಾರ್ದು ಹಾಗೆ ಅಂತ ಹೇಳ್ಬಿಟ್ಟು. ಬಟ್ ಯಾವ ರೋಡಲ್ಲಿ ಯಾವಾಗೂ ಬೇಕಾದ್ರೂ ಹೋಗ್ಬೋದು, ಧೈರ್ಯ ಇದ್ರೆ. ಮತ್ತೆ ಪಾಸಿಟಿವ್ ಆಗಿ ಧನಾತ್ಮಕವಾಗಿ ನಾವು ಯೋಚನೆ ಮಾಡ್ಕೊಂಡು ಹೋದ್ರೆ ಯಾವುದು ಕೂಡ ತೊಂದರೆ ಆಗಲ್ಲ ಅಂತ ಹೇಳ್ತಾ, ಈ ತರದ ವಿಚಾರಗಳು ನಿಮ್ಗೆ ಏನಾದ್ರೂ ಅನುಭವಕ್ಕೆ ಆದ್ರೆ, ಈ ತರದ ವಿಚಾರಗಳು ನೀವು ಕೇಳಿದ್ರೆ, ಅಥವಾ ಯಾರಾದ್ರೂ ಈ ತರ ಬಾಯಿಂದ ಬಾಯಿಗೆ ಏನಾದ್ರೂ ಈ ತರದ ವಿಚಾರಗಳು ನೀವು ಕೇಳಿದ್ರೆ ಕಮೆಂಟ್ ಕೂಡ ಮಾಡಿ. ಯಾಕೆಂತ ಹೇಳಿದ್ರೆ ಇಂತಹ ವಿಚಾರಗಳು ಇದೆ ಅಂತ ಹೇಳುವಂಥದ್ದು ಕೂಡ ನಾವು ಹೇಳ್ಬೇಕು. ಯಾಕಂತ ಹೇಳಿದ್ರೆ ಈಗ ಇವತ್ತಿನ ಕಾಲದಲ್ಲಿ ನಂಬಿಕೆ ಇದೆಲ್ಲ ಹೊರಟೋಗಿದೆ.
ಹೌದು
ಕೆಲವೊಂದು ಈ ತರದ ಅನುಭವ ಕೂಡ ಆದ್ರೂ ಕೂಡ ತುಂಬಾ ಚಂದ. ಯಾಕೆ ಅಂತ ಹೇಳಿದ್ರೆ ಅನುಭವ ಆಗ್ಬೇಕಲ್ಲ ಮನುಷ್ಯರಿಗೆ.
ಹೌದು ಹೌದು.
ಬಟ್ ಹಾಗಂತ ಏನು ತೊಂದರೆ ಕೂಡ ಆಗುದು ಬೇಡ.
<laughs> ಹಾಗಂತ ನೀವೇ ಅನುಭವ ಮಾಡಕ್ ಹೋಗ್ಬಾರ್ದು. ಅದು ಅನುಭವ ಆಗೋ ಆ ಸಿಚುಯೇಷನ್ ಇರುತ್ತೆ, ಅದು ಆಗುತ್ತೆ.
ಅನುಭವ ಮಾಡಕ್ ಹೌದು, ಕೆಲವರು ಹಾಗೆ ಮಾಡ್ತಾರಲ್ಲ, ಸುಮ್ನೆ ಯಾರನ್ನ ಹೆದರ್ಸಕ್ಕೋಸ್ಕರ ಏನನ್ನ ವೇಷ ಹಾಕು ಹಾಗೂ ಕೂಡ.
ಹೌದು, ಏನೋ ಮಾಡ್ತಾರೆ. ಸೊ ಒಂದೊಂದು ವಿಡಿಯೋದಲ್ಲೂ ನೋಡಿದೀನಿ, ಅವರು ಆ ಟೈಮಲ್ಲಿ ಎದುರ್ಸಕ್ಕಂತ ಹೋಗ್ತಾರೆ, ಅದು ನಿಜ ಆಗೋಗಿರುತ್ತೆ.
ಅಲ್ಲ, ಹೆದರ್ಸ್ಕೊಂತ ಹೋಗ್ತಾರೆ, ಅವನು ಏನೋ ವೇಷ ಹಾಕಿ ಮಾಡ್ತಾನೆ, ಅದನ್ನ ನೋಡ್ದೆ ಅವನು ಮತ್ತೆ ಹಾಸ್ಪಿಟಲ್ಗೆ ಹೋಗ್ಬೇಕಾಗ್ಬೋದು.
<laughs> ಮಾಡ್ತಾನೆ ಅವನು, ಹೋಗ್ಬೇಕಾಗುತ್ತೆ ನನ್ಗೆ.
ಹಾಗಾಗಿ ಆ ತರದ ವಿಚಾರಗಳು ಕೂಡ ತುಂಬಾ ನಾವು ಕೇಳಿರ್ತೇವೆ. ಬಟ್ ಇಂತಹ ವಿಚಾರಗಳು ಇರುತ್ತವೆ.
ಹೌದು
ನಿಮ್ಗೆ ಏನಾದ್ರೂ ಅನುಭವಕ್ಕೆ ಬಂದ್ರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸಲಾಗಾದ್ರೆ Okay, thank you.
ಹೌದು, thank you. <laughs>